Hi friends, welcome back to Luckyumesh84 channel. So ಎಷ್ಟೋ ಜನ ನನ್ನ ವ್ಯೂವರ್ಸ್ ಕೇಳ್ತಿದ್ರು, ಸರ್ ಒಂದು ಲೋ ಬಜೆಟ್ ಗಾಡಿ, ಒಂದು ಪ್ರೀಮಿಯಂ ಗಾಡಿ ಮತ್ತು ಶೋರೂಮ್ ಮೇಂಟೈನ್ ಗಾಡಿ ಇದ್ದರೆ ಹೇಳಿ ಅಂತ. ಸೊ ಹಾಗಾಗಿ ನಾನು ಮತ್ತೆ ಕಮ್ ಬ್ಯಾಕ್ ಆಗಿದ್ದೀನಿ ನಮ್ಮ ಬಜರಂಗಿ ಟೂರ್ಸ್ ಆ್ಯಂಡ್ ಟ್ರಾವೆಲ್. ನಮ್ಮ ಜೊತೆ ಇವತ್ತು ನಮ್ಮ ಕಿರಣ್ ಸರ್ ಇದ್ದಾರೆ. ಫಸ್ಟ್ ಆಫ್ ಆಲ್ ಅವ್ರನ್ನ welcome ಮಾಡೋಣ. Kiran sir, welcome to Lucky Umesh 84 sir.
hi sir, ನಮಸ್ಕಾರ.
ನಮಸ್ತೆ ಸರ್. ಕಿರಣ್ ಸರ್, ಯಾವಾಗಲೂ ಆಲ್ರೆಡಿ 2-3 ವೀಡಿಯೋ ಮಾಡಿದ್ದೀನಿ ನಿಮ್ಮ ಜೊತೆ, ಎರಡೇ ವೀಡಿಯೋ ಮಾಡಿದ್ದೀನಿ.
ಎರಡೇ ವಿಡಿಯೋ.
ಮತ್ತು ಏನಂದರೆ ಒಳ್ಳೆ ಫೀಡ್ಬ್ಯಾಕು ಬಂದಿದೆ. ಎಷ್ಟೋ ಕೆಲವು ನಮ್ಮ ವ್ಯೂವರ್ಸ್ ಹೇಳ್ತಾ ಇದ್ದಾರೆ, ಒಂದು ಲೋ ಬಜೆಟ್ ಗಾಡಿ ಹೇಳಿ ಸರ್, ಒಂದು ಮಾರುತಿ ಸುಜುಕಿ ಗಾಡಿ ಹೇಳಿ ಸರ್ ಅಂತ ಹೇಳ್ತಿದ್ದಾರೆ.
ಹೌದು ಸರ್. ಈ ಸಲ ಲೋ ಬಜೆಟ್ ಅಂದರೆ ಸರ್ 175ಇಂದನೇ ಸ್ಟಾರ್ಟು, ಸ್ಯಾಂಟ್ರೋನೇ.
ಹಾಂ ಹಾಂ
ಅದೇನೇ ಲೋ ಬಜೆಟ್ ಗಾಡಿ ಎಲ್ಲ ಖಾಲಿ ಆಗಿಬಿಟ್ಟಿದೆ.
ಓಕೆ.
ಇವಾಗ ಸ್ಟಾರ್ಟಿಂಗ್ ಪ್ರೈಸ್ ಅಂದರೆ 175ಇಂದನೇ ಸ್ಟಾರ್ಟು.
ಹಾಂ ಹಾಂ
ಅದು ಬಿಟ್ಟರೆ ಹೈ ಬಜೆಟ್ ಗಾಡಿಗಳು ಐತೆ.
ಓಕೆ.
ಲೋ ಬಜೆಟ್ ಗಾಡಿಗಳು ಬಂದರೆ ನಾನು ತಿರ್ಗಿ ಅಪ್ಡೇಟ್ ಮಾಡ್ತೀನಿ.
So first of all sir, video start ಮಾಡೋಕ್ಕೆ ಮುಂಚೆಗೆ ನಮ್ಮ ವ್ಯೂವರ್ಸಾಗೆ ನಿಮ್ಮ ಡೀಟೇಲ್ಸು ಮತ್ತು ನಿಮ್ಮ ಶೋರೂಮ್ ಡೀಟೇಲ್ಸ್ ಸ್ವಲ್ಪ ಹೇಳಿ ಸರ್.
ಏನು ಸರ್, ನಮ್ಮದು ಬಜರಂಗಿ ಡ್ರೀಮ್ ಮೋಟರ್ಸ್ ಅಂತ, ನಾನು ಕಿರಣ್ ಮಣಿಗೌಡ ಅಂತ ಮಾತಾಡ್ತಿರೋದು.
ಹಾಂ ಓಕೆ.
ನಮ್ಮ ಲೊಕೇಟೆಡ್ ಆಗಿರೋದು ಇಲ್ಲಿ ಪಾಪರೆಡ್ಡಿಪಾಳ್ಯ ಬಸ್ ಸ್ಟಾಪ್ ಹತ್ರ.
ಹಾಂ ಸರ್.
ನೀವು ಈ ಕಡೆ ಬಂದರೆ BDA complex after Kanva training centre ಸಿಗುತ್ತೆ.
ಹಾಂ ಸರ್.
ನೀವು ಈ ಕಡೆಯಿಂದ ಬಂದರೆ ಪಾಪರೆಡ್ಡಿಪಾಳ್ಯ ಬಸ್ ಸ್ಟಾಪ್, ಅದೆರಡು ಮಧ್ಯದಲ್ಲಿದ್ದೀವಿ.
ಅಂದರೆ ಕೆಂಗೇರಿ ಕಡೆಯಿಂದ ಬಂದರೆ, ಸೊ ಕಣ್ವ ಆದಮೇಲೆ ಸರ್, ಹಾಗಾದರೆ ಫೈನಾನ್ಸ್ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಹೇಳ್ಬೋದಾ?
ಕೆಂಗೇರಿ ಕಡೆಯಿಂದ ಬಂದರೆ, BDA ಕಾಂಪ್ಲೆಕ್ಸಿಂದ ಬಂದರೆ ಕಣ್ವ ಆದಮೇಲೆ. ಹಾಂ ಹೌದು. ಫೈನಾನ್ಸ್ ಅಂದರೆ 2012 ಮಾಡಲಿಂದ ನಾನು ಫೈನಾನ್ಸ್ ಮಾಡ್ಕೊಡ್ತೀನಿ. ಬಟ್ ಸಿಬಿಲ್ ಸ್ಕೋರ್ ಚೆನ್ನಾಗಿರಬೇಕು.
ಹಾಂ
ಈ ಕಡೆ ಸಿಬಿಲ್ ಇಲ್ಲ ಇಲ್ಲ ಅಂತ ಅಂದ್ರೂ ಪರವಾಗಿಲ್ಲ, ಸ್ವಂತ ಮನೆ ಇರಬೇಕು, ಇಲ್ಲ ಸ್ಯಾಲರಿ ಸ್ಲಿಪ್ ಇರಬೇಕು.
ಹೌದು.
ಈ ಮೂರು ಕರೆಕ್ಟಾಗಿದ್ದರೆ ಲೋನ್ ಆಗುತ್ತೆ.
ಓಕೆ
ಈ ಮೂರಲ್ಲಿ ಯಾವ್ದಾದ್ರು ಒಂದು ಕರೆಕ್ಟಾಗಿರಬೇಕು.
ಸರ್, ಇನ್ ಕೇಸ್ ನೀವು ಹೇಳ್ದಂಗೆ ಕೆಲವರು ಜಾಬ್ಗೆ ಹೋಗ್ತಾ ಇದ್ರೆ ಅವ್ರದ್ದು ಸಿಬಿಲ್ ಸ್ಕೋರು ಇಲ್ಲ ಸ್ಯಾಲ್ರಿ ಸ್ಲಿಪ್ ಆ ಥರ ಇದ್ದರೆ, ಇನ್ ಕೇಸ್ ಯಾರಾದ್ರು ಓನ್ ಬಿಸ್ನೆಸ್ ಮಾಡ್ತಾ ಇದ್ರೆ ಅವ್ರಿಗೆಲ್ಲ ಏನು ಹಾಂ ಸರ್.
ಅವ್ರದ್ದೆಲ್ಲ IT ಕಟ್ಟಿರ್ತಾರಲ್ಲ ಸರ್, ಮಾಡಿಸ್ಕೊಡ್ತೀನಿ. ಜಸ್ಟ್ ಏನಿಲ್ಲ, IT ಇಲ್ಲ ಅಂದ್ರೂ ನಾನು ಲೋನ್ ಮಾಡಿಸ್ಕೊಡ್ತೀನಿ.
ಸೊ
ಆವಾಗ ಸಿಬಿಲ್ ಚೆನ್ನಾಗಿರ್ಬೇಕು, ಇಲ್ಲ ಶೂರಿಟಿ ಯಾರು ಹಾಕಬೇಕು.
ಹಾಂ, ಶೂರಿಟಿ ಯಾರಾದ್ರೂ
2012 ಮಾಡಲ ಮೇಲೆ ಆಲ್ ಓವರ್ ಕರ್ನಾಟಕ ನಾನು ಲೋನ್ ಮಾಡಿಸ್ಕೊಡ್ತೀನಿ.
ಅಂದರೆ ಈಗ ಸ್ಟಾಕ್ ಎಷ್ಟು?
ಬೆಂಗಳೂರೊಳಗಡೆನೆ ಅಂದರೆ ನಿಮ್ಗೊಂದು 2 ದಿವಸ ಆಗುತ್ತೆ ಲೋನ್ದೆಲ್ಲ.
ಹಾಂ.
ಹೊರಗಡೆ ಅಂದರೆ ಒಂದು ವೀಕು 10 ಡೇಸ್ ಬೇಕೇ ಬೇಕು.
ಸೊ ಅಟ್ ಪ್ರೆಸೆಂಟ್ ಎಷ್ಟಿದೆ ಸರ್ ಗಾಡಿ ಸ್ಟಾಕ್ ಈಗ ಶೋರೂಮಲ್ಲಿ?
ಇವಾಗ ಸ್ಟಾಕು ಎಲ್ಲ ಖಾಲಿ ಆಗ್ಬಿಟ್ಟಿದೆ ಸರ್. ಈಗ ಹೊಸ ಸ್ಟಾಕ್ ಬಂದಿರೋದು ಅಂದರೆ ಒಂದು 30 ಗಾಡಿ ಇರ್ಬೋದು ಅನ್ಕೋತೀನಿ.
ಹಾಂ, ಒಂದು 30 ಗಾಡಿ,
ನಿಯರ್ ಬೈ 30 ಗಾಡಿ ಎಷ್ಟೈತೆ? 30 ಗಾಡಿ ಐತೆ, 30 ಗಾಡಿ ಇದೆ.
30 ಗಾಡಿ ಇದೆ. ಸೊ ಗಾಡಿ ಹಾಗಾದ್ರೆ ಶೋರೂಮ್ ಮೇಂಟೆನೆನ್ಸು ಎಲ್ಲ?
ಆಲ್ಮೋಸ್ಟ್ ಎಲ್ಲ ಶೋರೂಮ್ ಮೇಂಟೆನೆನ್ಸ್ ಸರ್ ಗಾಡಿಗಳಿರೋದು.
ಹಾಂ ಹಾಂ.
ಎಲ್ಲ ಶೋರೂಮ್ ಮೇಂಟೆನೆನ್ಸ್, ಸರ್ವಿಸ್ ಆಗಿ 1000 2000 ಕಿಲೋಮೀಟರ್ ಓಡಿರೋ ಗಾಡಿಗಳಿರೋದು.
ಸೊ
ಎಲ್ಲ ಸರ್ವಿಸ್ ಆಗಿರೋ ಗಾಡಿಗಳೇ
ಸೊ ಹಾಂ ಸರ್. ಸೊ ಹಾಗಾದರೆ ಫ್ರೆಂಡ್ಸ್ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬಗ್ಗೆ ಹೇಳ್ಬೋದಾ?
ಸರ್. 2010 i10 Era, single owner, showroom maintained sir.
ಹಾಂ sir. Okay.
72,000 kilometre ಓಡಿದೆ, ಶೋರೂಮ್ ಮೇಂಟೈನ್ಡ್ ಇದೆ.
ಹಾಂ ಹಾಂ. Yes sir.
ಇಂಟಿ ಏನಿಲ್ಲ ಸರ್, ಎರಡು ಪವರ್ ವಿಂಡೋ ಬರುತ್ತೆ, ಬ್ಯಾಕು ಹ್ಯಾಂಡ್ ಮೇಡು, ಕೈಲಿ ತಿರುಗಿಸ್ಕೊಳ್ಳೋದು, AC, power steering, power window.
ಸರ್, ಇಂಟೀರಿಯರ್ ಬಗ್ಗೆ ಹೇಳಿ ಸರ್. ಓಕೆ. ಹಾಂ ಹಾಂ. okay. So ಹಾಗೆ ನೀವು ಫ್ರೆಂಡ್ಸ್ ನೀವು ನೋಡ್ತಾ ಇರೋದ್ರೆ ಟೈರ್ ಕಂಡೀಷನ್ ಕೂಡ ತುಂಬ ಚೆನ್ನಾಗಿದೆ. ಮತ್ತು ಗಾಡಿ 80+ ಟೈರ್ ಕಂಡೀಷನ್ ಇದೆ.
80% tread ಇದೆ ಸರ್ ಟೈರು.
ಮತ್ತು ಗಾಡಿ ಔಟ್ಲುಕ್ ನೋಡೋದಾದ್ರೆ ನೀವು ಯಾವುದೇ ಡೆಂಟಸ್ ಆಗಲಿ ಸ್ಕ್ರಾಚಸ್ ಇದೆ. ಫೈನಲ್ ಆಗಿ ಏನು ಕೊಟ್ಟು ಮಾಡ್ತೀರಾ ಸರ್ ಗಾಡಿ?
ಸರ್ 2,45,000
2,45,000 ಹೇಳ್ತಾ ಇದ್ದಾರೆ ಫ್ರೆಂಡ್ಸ್. ಯಾರಾದರೂ ನೀವು ನೋಡ್ತಾ ಇದ್ರೆ i10 ಬಂದು ಸಿಟಿಗೆ ಒಂದು ವೆಲ್ ಮೇಂಟೈನ್ ಗಾಡಿ ಯಾರು ನೋಡ್ತಾ ಇದ್ರೆ ಡೈರೆಕ್ಟಾಗಿ ಬಂದು ಮಾತಾಡಿದ್ರೆ ಒಂದು ಗುಡ್ ಪ್ರೈಸ್ ಆಗುತ್ತೆ.
ಸರ್. 2011 single owner,
ಹಾಂ ಸರ್.
ಸರ್, ಇದು ಇನ್ಶೂರೆನ್ಸ್ ರನ್ನಿಂಗ್ ಇದೆ, ಫಸ್ಟ್ ಪಾರ್ಟಿ ಇನ್ಶೂರೆನ್ಸಲ್ಲಿ ಇದೆ.
ಓಕೆ.
ಶೋರೂಮ್ ಮೇಂಟೈನ್ಡು 1,06,000 ಕಿಲೋಮೀಟ್ರ್ ಓಡಿದೆ.
ಹಾಂ sir.
Genuine kilometre, genuine vehicle, 2012, single owner, showroom maintained.
okay okay sir. ಎಷ್ಟು ಕಿಲೋಮೀಟರ್ ಡ್ರಿವನ್ ಆಗಿದೆ ಸರ್ ಗಾಡಿ?
ಸರ್, ಇದು 1,07,000, ಸರ್ವಿಸ್ ಆಗಿ 400 ಕಿಲೋಮೀಟ್ರು ಓಡಿದೆ.
ಹಾಂ ಹಾಂ. ಓಕೆ ಸರ್, ಇಂಟೀರಿಯರ್ ಸ್ವಲ್ಪ ಹೇಳ್ಬೋದಾ?
ಸರ್, ಇಂಟೀರಿಯರ್ ಬರೀ AC, power steering, 4 power window ಬರುತ್ತೆ.
ಓಕೆ ಸರ್. ಫ್ರೆಂಡ್, ನೀವು ಹೇಳ್ತಾ ಇರ್ಬೋದು ಒಂದು ಮಾರುತಿ ಸುಜುಕಿಲಿ ಒಂದು ಮೈಲೇಜು ಸ್ವಿಫ್ಟ್ ಯಾರಾದರೂ ನೀವು ನೋಡ್ತಾ ಇರೋ ಗಾಡಿ ಕಂಡೀಷನ್ ಕೂಡ ತುಂಬ ಚೆನ್ನಾಗಿದೆ. ರೆಡ್ ಕಲರ್ ಗಾಡಿ, ಜೆನ್ಯೂನ್ ಅಂದರೆ ಜೆನ್ಯೂನ್ ಅಂತ ಹೇಳ್ತಾ ಇದ್ದಾರೆ.
ಸರ್, ಗಾಡಿ ಜಿನಿಯನಲ್ಲಿ ಜಿನಿಯನು.
ಅಂದರೆ ಕೋಟ್ ಏನು ಮಾಡ್ತಾ ಇದ್ದಾರೆ ಸರ್ ಗಾಡಿಗೆ?
ಸರ್, 4,40,000 ಹೆಚ್ಚು ಕಮ್ಮಿ ಆಗುತ್ತೆ.
ಸರ್, 4,40,000 ಹೇಳ್ತಾ ಇದ್ದಾರೆ ಒಂದು.
ಇಂಟೀರಿಯರ್ ವೈಸ್ ನೋಡ್ತೀರಾ ಅಂತ ಅಂದರೆ ನೋಡಿ,
ಸೊ ನೀವು ಹಾಗೆ ಇಂಟೀರಿಯರ್ ನೋಡೋದಾದ್ರೆ ಫ್ರೆಂಡ್ಸ್, ಇಂಟೀರಿಯರ್ ನೀವು ನೋಡ್ತಾ ಇರ್ಬೋದು, 4 ಲೆದರ್ ಸೀಟು ಮತ್ತು ಪವರ್ ವಿಂಡೋ, ಪವರ್ ಸ್ಟೇರಿಂಗು ಮತ್ತು ಫುಲ್ ಸೆಂಟ್ರಲಿಕ್ ಲೆದರ್ ಇದೆ ಕಂಪ್ಲೀಟು.
ಸಿಂಥೆಟಿಕ್ ಲೆದರ್ ಸರ್ ಸೀಟ್ಗಳು.
ನೀವು ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ, ವೆಲ್ ಮೇಂಟೈನ್ ಇದೆ. 4 ಲಕ್ಷ ಏನು ಹೇಳ್ತಿದ್ದೀರಾ ಸರ್ ಗಾಡಿ?
ಸರ್, 4,40,000.
ಹಾಂ ಹಾಂ.
ವಿಂಡೋಸ್ ಎಲ್ಲ ಪವರ್ ಕಂಟ್ರೋಲ್ ಬರುತ್ತೆ.
ವಿಂಡೋಸ್ ಎಲ್ಲ ಪವರ್ ಕಂಟ್ರೋಲ್ ಬರುತ್ತೆ. ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ತುಂಬಾ ವೆಲ್ ಮೇಂಟೈನ್ ಗಾಡಿ ಇದೆ. ಯಾರಾದರೂ ನೋಡ್ತಾ ಇದ್ರೆ ಡೈರೆಕ್ಟಾಗಿ ಒಂದು ಫೋನ್ ಮಾಡ್ಕೊಂಡು ನೋಡಿದ್ರೆ ಒಂದು ಬೆಸ್ಟ್ ಪ್ರೈಸ್ ಆಗುತ್ತೆ ಸರ್. ಒಂದು ಬೆಸ್ಟ್ ಪ್ರೈಸ್ ಹೇಳಿ ಸರ್ ಗಾಡಿಗೆ.
4,20,000 ಕೊಡ್ತೀನಿ ಸರ್.
4,20,000 ಹೇಳ್ತಾ ಇದ್ದಾರೆ. ಯಾರಾದರೂ ಬಂದು ನೋಡೋದಾದ್ರೆ ಫ್ರೆಂಡ್ಸ್ ಮತ್ತೆ.
ಸರ್, ಗಾಡಿ ಜಿನ್ಯನ್ ಇದೆ, ಬಂದು ನೋಡೋಕೆ ಹೇಳಿ.
ಹಾಂ ಹಾಂ
ಮಿಕ್ಕಿದ ಮೇಲೆ ಹೆಚ್ಚು ಕಮ್ಮಿ ಮಾಡೋಕೆ ಮಾಡೋಣ.
ಸರ್, ಹಾಗಾದ್ರೆ ಈ ಗಾಡಿ ಬಗ್ಗೆ ಹೇಳಿ ಸರ್.
ಸರ್, ಇದು 2010 ಸಿಂಗಲ್ ಓನರು.
ಹಾಂ ಸರ್.
ಸರ್, ಇದು ಬಂದ್ಬಿಟ್ಟು ಸಿಂಗಲ್ ಓನರು, 96,000 ಕಿಲೋಮೀಟರ್ ಓಡಿದೆ.
ಓಕೆ
ಸರ್ವಿಸ್ ಆಗಿ 1,000 1,200 ಕಿಲೋಮೀಟರ್ ಓಡಿದೆ. ಟೈರ್ ಕಂಡೀಷನಲ್ಲಿ ನಿಮಗೆ ಆಲ್ಮೋಸ್ಟ್ ನಿಮಗೆ 80% ಥ್ರೆಡ್ ಇದೆ ಇದರಲ್ಲೂ.
ಓಕೆ. ಹಾಂ sir.
Sir, single owner, 2,85,000, small negotiable sir ಇದು.
Okay okay sir. ಹಾಂ ಸರ್. ಸರ್, ಇಂಟೀರಿಯರ್ ಬಗ್ಗೆ ಸ್ವಲ್ಪ ಹೇಳ್ಬೋದು ಹಾಗೆ?
ಸರ್, ಇದೆಲ್ಲ AC ಮತ್ತು ಪವರ್ ಸ್ಟೇರಿಂಗ್ ಬರುತ್ತೆ.
ಓಕೆ.
ಇದೆಲ್ಲ ಪವರ್ ವಿಂಡೋ ಇದಕ್ಕೆ ಬರಲ್ಲ. ಇದು LXI variant.
ಹಾಂ ಹಾಂ. Yes sir. ಅಂದರೆ ಏನು ಕೋಟ್ ಮಾಡ್ತಾ ಇದ್ದೀರಿ ಸರ್ ಗಾಡಿ?
ಸರ್, ಇದು 2,85,000, ಸ್ಮಾಲ್ ನೆಗೋಷಿಯಬಲ್ ಸರ್ ಇದು.
2,85,000 ಫ್ರೆಂಡ್ಸ್. ಹಾಂ ಸರ್, ಬಂದು ಡೈರೆಕ್ಟಾಗಿ ಬಂದು ನೀವು ಮಾತಾಡಿದ್ರೆ ಒಂದು ಬೆಸ್ಟ್ ಪ್ರೈಸ್ ಆಗುತ್ತೆ ಫ್ರೆಂಡ್ಸ್.
ಬನ್ನಿ, ನೋಡಿ, ಮಾತಾಡಲಿ ಗಾಡಿ.
ಸರ್, ಒಂದು ಇದಕ್ಕೊಂದು ಒಂದು ಯಾರಾದರೂ ನಮ್ಮ ವ್ಯೂವರ್ಸ್ ಬಂದರೆ ಒಂದು ಬೆಸ್ಟ್ ಪ್ರೈಸ್ ಮಾಡಿಕೊಡಿ ಸರ್.
ಹೌದು ಸರ್, ಮಾಡ್ಕೊಡ್ತೀನಿ ಸರ್. ಬರೋಕ್ಕೆ ಹೇಳಿ, ಬಂದು ಗಾಡಿ ನೋಡೋಕೆ ಹೇಳಿ, ಆಮೇಲೆ ಅದ್ರ ಮಾತುಕತೆ ಹೆಚ್ಚು ಕಮ್ಮಿ ಅಂತ ನಾನು ಮಾಡಿಸ್ಕೊಡ್ತೀನಿ.
ಫ್ರೆಂಡ್ಸ್, ಯಾರಾದರೂ ನೀವು ನೋಡ್ತಾ ಇದ್ದಾರೆ ರೆಡ್ ಕಲರ್ ಸ್ವಿಫ್ಟ್ ಡಿಸೈರು, ಡೈರೆಕ್ಟಾಗಿ ಬಂದು ಮಾತಾಡಿದ್ರೆ.
ಬಾಡಿ ಲೈನೆಲ್ಲ ತುಂಬ ಚೆನ್ನಾಗಿದೆ ಸರ್.
ಹಾಂ ಸರ್.
ಒಂದೇ ಒಂದು ಸ್ಕ್ರ್ಯಾಚ್ ಇದೆ, ಅದು ನಾನು ಸಾಲ್ವ್ ಮಾಡಿಸ್ಕೊಡ್ತೀನಿ.
ಸೊ ಫ್ರೆಂಡ್ಸ್, ನೀವು ನೋಡೋದಾದ್ರೆ ಯಾವ್ದಾದ್ರು ಸ್ಕ್ರಾಚಸ್ ಇದ್ದರೆ ಒಂದು ಅವರೇ ಹೇಳ್ತಾ ಇದ್ದಾರೆ. ಸೊ ಒಂದು ಅದನ್ನು ಕ್ಲಿಯರ್ ಮಾಡಿಕೊಡ್ತಾರೆ ಅಂತ ಹೇಳ್ತಿದ್ದಾರೆ. ಯಾರಾದ್ರು ನೋಡ್ತಾ ಇದ್ದಾರೆ ಡೈರೆಕ್ಟಾಗಿ ಬಂದು ಮಾತಾಡ್ಬೋದು.
ಸರ್, ಇದು 2014 ಫಿಯೇಟ್ ಲೀನಿಯಾ ಕ್ಲಾಸಿಕ್ ಅಂತ ಸರ್ ಇದು.
ಹಾಂ Okay sir.
ಇದು ನಿಮಗೆ 2014 ಸಿಂಗಲ್ ಓನರು, 98,000 ಓಡಿದೆ ಸರ್. ಶೋರೂಮ್ ಮೇಂಟೈನ್ ಇದೆ. ಹಿಸ್ಟ್ರಿ ಬೇಕಂದ್ರೆ ನಾನು ಇದ್ರದ್ದು ಕೊಡ್ತೀನಿ ನಿಮ್ಗೆ ಬೇಕಾದ್ರೆ.
ಸರ್ ಓಕೆ.
ಇದು 3,50,000 ಹೆಚ್ಚು ಕಮ್ಮಿ ಆಗುತ್ತೆ. ಆಲ್ಮೋಸ್ಟ್ ಟೈರ್ ಕಂಡೀಷನ್ನು ಎಲ್ಲ ಚೆನ್ನಾಗಿದೆ.
3,50,000 ಹೆಚ್ಚು ಕಡಿಮೆ.
ನಿಮಗೆ ಫ್ಯೂಚರ್ಸ್ ಅಂತ ಹೋಗೋದಾದರೆ ನೀವು ಇಂಟೀರಿಯರ್ ಫೋಟೋ ವೀಡಿಯೋ ಮಾಡಿ ನಾನು ತೋರಿಸ್ತೀನಿ ಸರ್.
ಓಕೆ. ಹಾಂ ಹಾಂ. ಓ ಸರ್, ಇಂಟೀರಿಯರ್ ಬಗ್ಗೆ ಹೇಳ್ಬಿಡಿ sir.
AC, power Steering ಮತ್ತು front two doors power window ಬರುತ್ತೆ.
ಹಾಂ ಹಾಂ. ಓಕೆ.
ಬ್ಯಾಕೂ ಪವರ್ ವಿಂಡೋ ಇದೆ, ಅದೇ ಫ್ರಂಟಲ್ಲಿ ಆಪ್ಷನ್ ಇಲ್ಲ.
ರೆಂಟಲ್ ಆಪ್ಷನ್ ಇದೆ. ಅಂದರೆ ಏನು ಪ್ರೈಸ್ ಮಾಡ್ತೀರಾ ಸರ್ ಗಾಡಿ?
ಹೌದು ಸರ್, ಇದು 3.5 ಹೆಚ್ಚು ಕಮ್ಮಿ ಆಗುತ್ತೆ ಸರ್. ಗಾಡಿ ಜಿನಿಯನಲ್ಲಿ ಜಿನಿಯನು.
3.5 ಹೆಚ್ಚು ಕಡಿಮೆ. ಹಾಂ ಹಾಂ ಸರ್.
ಗಾಡಿ ಶೋರೂಮ್ ಮೇಂಟೈನ್ ನಿಮ್ಗೆ ಬೇಕು ಅಂದರೆ ಇಷ್ಟು ಇಸ್ಕೊಡ್ತೀನಿ ಕಸ್ಟಮರ್ ಹತ್ರ.
ಓಕೆ
ಗಾಡಿ ಕಲರ್ ಕೂಡ ಕ್ಲಾಸ್ ಆಗಿದೆ.
ಓಕೆ. ಇದು ಸೆಡನ್ ಗಾಡಿ ಅಲ್ವಾ ಸರ್?
ಗಾಡಿ ಎಲ್ಲ ಒರಿಜಿನಾಲಿಟಿ ಇದೆ ಸರ್. ಇದು ಫಿಯೇಟ್ ಲೀನಿಯಾ.
ಇದು ಸೆಡನ್ ಸೆಡನ್.
ಹಾಂ, ಸಡನ್ ವೆಹಿಕಲ್. ನಿಮ್ಗೆ ಬೂಟ್ ಸ್ಪೇಸ್ ಎಷ್ಟಿದೆ ಗೊತ್ತಾ ಸರ್?
ಹಾಂ ಹಾಂ.
ನಿಯರ್ ಬೈ ನಿಮಗೆ ಇಟಿಯೋಸ್ಗಳಿಗಿಂತನೂ ದೊಡ್ಡ ಬೂಟ್ ಸ್ಪೇಸ್ ಬರುತ್ತೆ ಇದರಲ್ಲೆಲ್ಲ ನಿಮಗೆ.
ಓಕೆ, ಬೂಟ್ ಸ್ಪೇಸ್ ಅಂತ ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್.
ಬೂಟ್ ಸ್ಪೇಸ್ ಅಂತ ಬಂದಾಗ
ತುಂಬಾ
ಗಾಡಿ ಟೈರ್ ಕಂಡೀಷನ್ಗಳು ತುಂಬ ಚೆನ್ನಾಗಿದೆ
ಟೈರ್ ಕಂಡೀಷನ್ ಕೂಡ ತುಂಬಾ ಚೆನ್ನಾಗಿದೆ. ಯಾರಾದರೂ ನೀವು ನೋಡ್ತಾ ಇರೋದು ಡೈರೆಕ್ಟಾಗಿ ಬಂದು ಮಾತಾಡಿದ್ರೆ ಒಂದು ಬೆಸ್ಟ್ ಪ್ರೈಸ್ ಆಗುತ್ತೆ.
sir. 2017 single owner diesel vehicle, Dzire apple shape ಅಂತ ಹೇಳ್ತೀವಿ ಸರ್ ಇದನ್ನು.
ಹಾಂ ಸರ್. ಓಕೆ.
ಸಿಂಗಲ್ ಓನರು, 1 ಲಕ್ಷ ಓಡಿದೆ, ಶೋರೂಮ್ ಮೇಂಟೈನ್ ಸರ್ ಇದು.
ಹಾಂ ಹಾಂ. ಓಕೆ.
ಇದು VDI variant sir ಇದು.
ಹಾಂ ಸರ್.
ಮಾಮೂಲಿ ನಿಮ್ಗೆ AC, power steering, 4 power Windows ಬರುತ್ತೆ.
ಓಕೆ.
ಮಿರರು ಆಟೋಮೆಟಿಕ್ ಕಂಟ್ರೋಲ್ ಬರುತ್ತೆ ಸರ್ ನಿಮ್ಗೆ ಇದು.
ಮಿರರ್ ಆಟೋಮೆಟಿಕ್ ಬರುತ್ತೆ ಸರ್.
ಹಾಂ ಸರ್, ಹೌದು ಸರ್.
ಹಂಗಾರೆ ಏನು ಕೊಟ್ಟು
ಜೆನ್ಯೂನ್ ಶೋರೂಮ್ ರೆಕಾರ್ಡ್, ಇನ್ಶೂರೆನ್ಸ್ ಕೂಡ ರನ್ನಿಂಗ್ ಇದೆ. ಕಾಂಪ್ರಹೆನ್ಸಿವ್ ಇನ್ಶೂರೆನ್ಸ್ ಇದೆ. ಒಂದು ತಿಂಗಳಾಗಿದೆ ಇನ್ಶೂರೆನ್ಸ್ ಕಟ್ಟಿ ಕಸ್ಟಮರು ಸರ್.
ಸರ್, ಎಷ್ಟು ಕಿಲೋಮೀಟರ್ ಡ್ರಿವನ್ ಆಗಿದೆ ಸರ್ ಗಾಡಿ?
1 ಲಕ್ಷ ಓಡಿದೆ, ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ
7,30,000 ಕೊಟ್ಟು ಮಾಡ್ತಿದ್ದೀವಿ, ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ ಹಾಂ. ಸರ್, ಇನ್ನೊಂದು ಪ್ರೈಸ್ ಹೇಳಿ ಸರ್ ಗಾಡಿಗೆ.
ಇನ್ನೊಂದು ಪ್ರೈಸ್ ಅಂತಂದರೆ ಜಾಸ್ತಿನಾ ಕಮ್ಮಿನಾ?
ಸರ್ ಒಂದು ನೋಡ್ತಾ ಇರೋದು ಗಾಡಿನ ನಮ್ಮ ವ್ಯೂವರ್ಸ್ ಎಲ್ಲ ಹೆಚ್ಚಿಗೆ ನೋಡೋದು ಒಂದು ಸರ್ ಫೈನಲ್ ಆಗಿ 7 ಲಕ್ಷ ಕೊಡ್ತೀನಿ.
7 ಲಕ್ಷಕ್ಕೆ ಕೊಡ್ತೀನಿ ಸರ್. 7 ಲಕ್ಷಕ್ಕೆ ಕೊಡ್ತೀನಿ.
ಸೊ ಫ್ರೆಂಡ್ಸ್, ಹಾಗಾದ್ರೆ ನೋಡ್ತಾ ಇರೋದು ಒಂದು ಹಾಂ ಹಾಂ.
ಲೋನ್ ಬೇಕಾದ್ರೆ ಲೋನು ನಾನೇ ಮಾಡಿಸ್ಕೊಡ್ತೀನಿ. ಲೋಕಲ್ ಅವರಾದರೆ 2 ಡೇಸಲ್ಲಿ ಆಗುತ್ತೆ. ಹೊರಗಡೆಯವರಾದರೆ ಒಂದು ವೀಕು, 10 ಡೇಸ್ ಬೇಕೇ ಬೇಕು.
ಸೊ ಹಾಗೆ ಫ್ರೆಂಡ್ಸ್, ನೀವು ಗಾಡಿ ಕಂಡೀಷನ್ ನೋಡ್ಬೋದು. ಟೈರ್ ಕಂಡೀಷನ್ ಆದರೆ ಗುಡ್ ಕಂಡೀಷನ್ ಇದೆ.
ಟೈರ್ ಕಂಡೀಷನ್ ನಿಮಗೆ ಕಮ್ಮಿ ಇದೆ ಸರ್, ಒಂದು 20% ಥ್ರೆಡ್ ಇದೆ.
ಹಾಂ ಹಾಂ.
ಇನ್ನು ಮಿಕ್ಕಿದೆಲ್ಲ ಗಾಡಿ ಎಲ್ಲ genuine showroom record.
So ನೀವು ಹಾಗೆ ಗಾಡಿ ಬಾಡಿ ಕಂಡೀಷನ್ ನೋಡೋದಾದ್ರೆ ಅದು ಕೂಡ ಗುಡ್ ಕಂಡೀಷನ್ ಇದೆ ಫ್ರೆಂಡ್ಸ್. ಯಾವುದೇ ಸ್ಕ್ರಾಚು ಮತ್ತು ಡೆಂಟಸ್ ಯಾವುದಿಲ್ಲ. ಯಾರಾದರೂ ನೀವು ನೋಡ್ತಾ ಇದ್ರೆ ಒಂದು ಡಿಸೈರು ಫ್ಯಾಮಿಲಿಗೆ ಡೈರೆಕ್ಟಾಗಿ ಬಂದು ಮಾತಾಡಿದ್ರೆ ಒಂದು best price ಆಗುತ್ತೆ.
Sir, 2013 second owner, 49,000 kilometre ಓಡಿದೆ. ಸರ್ವಿಸ್ ಆಗಿ 1,000 ಕಿಲೋಮೀಟ್ರ್, 1,500 ಕಿಲೋಮೀಟ್ರ್ ಓಡಿದೆ.
Okay.
Showroom maintain sir. After market mag wheel ಇದೆ.
ಹಾಂ ಹಾಂ.
ಇದು ಮಾಮೂಲಿ ನಿಮ್ಗೆ AC, power steering, 4 power Windows ಬರುತ್ತೆ ಸರ್.
ಓಕೆ ಸರಿ,
ಇದು ಫೈನಲ್ ಟು ಫೈನಲ್ 4 ಲಕ್ಷಕ್ಕೆ ಆಗುತ್ತೆ.
ಫೈನಲ್ ಟು ಫೈನಲ್ 4 ಲಕ್ಷ ಹೇಳ್ತದ್ದು.
ಆಗ ಡ್ಯೂಯಲ್ ಟೋನ್ ಇಂಟೀರಿಯರ್ ಬರುತ್ತೆ ಸರ್ ಇದು.
ಹಾಂ ಹಾಂ.
ಗಾಡಿ ಬಂದು genuine showroom record, insurance lapse ಆಗಿದೆ ಸರ್.
So genuine.
ಇನ್ಶೂರೆನ್ಸು ಅವ್ರು ಕಟ್ಕೋಬೇಕು. 4 ಲಕ್ಷಕ್ಕೆ ನಾನು ಫೈನಲ್ ಕೊಡ್ತೀನಿ.
ಹಾಂ ಫ್ರೆಂಡ್ಸ್, 4 ಲ್ಯಾಕ್ ಫೈನಲ್ ಮಾಡ್ತಾ ಇದ್ದಾರೆ. ನೀವು ನೋಡ್ತಾ ಇರೋದು ರೆಡಿದು ತುಂಬ ಗುಡ್ ಕಂಡೀಷನ್ ಗಾಡಿ. ಯಾರಾದ್ರು ನೋಡ್ತಾ ಇದ್ದಾರೆ ಡೈರೆಕ್ಟಾಗಿ ಒಂದು ಮಾತಾಡಿದ್ರೆ ಒಂದು ಬೆಸ್ಟ್ ಪ್ರೈಸ್ ಆಗುತ್ತೆ.
2013 petrol vehicle, Swift Dzire sir ಇದು, VXI sir.
ಹಾಂ sir.
Single owner, 42,000 kilometre ಇದೆ. ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ ಸರ್ ನಾಲ್ಕು.
ಓಕೆ.
42,000 ಕಿಲೋಮೀಟರ್ ಓಡಿದೆ. 40,000ಕ್ಕೆ ಸರ್ವಿಸ್ಗೆ ಹೋಗಿದೆ ಗಾಡಿ.
ಹಾಂ. ಓಕೆ.
ಇದು ಕೋಟೆಡ್ ಬಂದು ಸರ್ 4,65,000, ಸ್ಮಾಲ್ ನೆಗೋಷಿಯಬಲ್ ಆಗುತ್ತೆ sir.
In case Sir ಏನಾದ್ರು ಮಾಡಿಫೈ ಆಗಿದೆ ಸರ್ ಗಾಡಿ?
AC, power steering, 4 power windows. ಏನು ಮಾಡಿಫೈ ಇಲ್ಲ ಸರ್, ಸ್ಟಾಕಲ್ಲಿದೆ ಗಾಡಿ.
ಸೊ ಫ್ರೆಂಡ್ಸ್, ನೀವು ಹಾಗೆ ನೋಡ್ತಾ ಇರ್ಬೋದಲ್ಲ, ಒಂದು ನೀವು ನೋಡ್ತಾ ಇರೋದೇ ಮಾರುತಿ ಸುಜುಕಿ ಒಂದು ಧಮಾಕ ಅಂತಲೇ ಹೇಳ್ಬೋದು ಇಲ್ಲಿ. ಯಾಕೆಂದರೆ ನಿಮ್ಗೆ ಎಲ್ಲ ರೀತಿ ಮಾರುತಿ ಸುಜುಕಿ ಗಾಡಿಗಳು ಸಿಗುತ್ತೆ. ತುಂಬಾ ವೆಲ್ ಮೇಂಟೈನ್ ಗಾಡಿ, ಶೋರೂಮ್ ಮೇಂಟೈನ್ ಗಾಡಿ. ಯಾರಾದರೂ ನೀವು ನೋಡ್ತಾ ಇದ್ರೆ ಒಂದು
ಜಸ್ಟ್ ಲೋ ಡ್ರೈವನ್ ಸರ್, 42,000 ಓಡಿದೆ ಗಾಡಿ.
47,000 ಕಿಲೋಮೀಟರ್ ಓಡಿದೆ ಫ್ರೆಂಡ್ಸ್. ಯಾರಾದರೂ ನೀವು ನೋಡ್ತಾ ಇದ್ರೆ ಡೈರೆಕ್ಟಾಗಿ ಒಂದು ಮಾತಾಡಿದ್ರೆ ಒಂದು ಬೆಸ್ಟ್ ಪ್ರೈಸ್ ಆಗುತ್ತೆ ಅಲ್ವಾ ಸರ್?
ಹಾಂ ಸರ್, ಬನ್ನಿ, ನಾನು ಹೆಚ್ಚು ಕಮ್ಮಿ ನಾನು ಮಾಡ್ಕೊಡ್ತೀನಿ.
ಸೊ ಆಲ್ವೇಸ್ ನೀವು ಸೊ ಫ್ರೆಂಡ್ಸ್, ಇನ್ಸೂರೆನ್ಸ್ ಲ್ಯಾಪ್ಸ್ ಇದೆ.
ಇನ್ಶೂರೆನ್ಸ್ ಲ್ಯಾಪ್ಸ್ ಇದೆ ಸರ್, ಇನ್ಶೂರೆನ್ಸ್ ನಾನು ಕಟ್ಕೊಡ್ತೀನಿ ಇದಕ್ಕೆ.
ನೀವು ಡೈರೆಕ್ಟಾಗಿ ಬಂದು ಮಾತಾಡಿದ್ರೆ ಒಂದು ಫೇಸ್ ಟು ಫೇಸು ಒಂದು ಬೆಸ್ಟ್ ಇದೆ ಸರ್. ಈ ಗಾಡಿ ಬಗ್ಗೆ ಡೀಟೇಲ್ಸು.
ಸರ್, 2014 ಮಾಡಲು, ಟಾಟಾ ನ್ಯಾನೋ ಟ್ವಿಸ್ಟ್ ಅಂತ ಸರ್ ಇದು.
ಹಾಂ sir.
Single owner sir, showroom maintain, 54,000 kilometre ಓಡಿದೆ ಅಂತ ನೋಡಿದ್ರೆ ಸರ್, AC ಬರುತ್ತೆ, ಪವರ್ ಸ್ಟೇರಿಂಗ್ ಬರುತ್ತೆ, front two doors power windows ಬರುತ್ತೆ ಸರ್.
ಓಕೆ. ಫ್ರಂಟ್ ಟೂ ಡೋರ್ಸ್ ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಪವರ್ ಸ್ಟೇರಿಂಗು ಫ್ರೆಂಡ್ಸ್.
ಆ್ಯಕ್ಚುಲಿ ಇದು ಪವರ್ ಸ್ಟೇರಿಂಗ್ ಇದು. ಹಾಂ ಸರ್, ಇದು ವೇರಿಯಂಟ್ ಬಂದ್ಬಿಟ್ಟು ಸರ್ ನಿಮಗೆ XT ಅಂತ ಬರುತ್ತೆ.
ಹಾಂ ಹಾಂ.
ಬಟ್ ಇದರಲ್ಲಿ ಡಿಕ್ಕಿ ಓಪನ್ ಬರಲ್ಲ.
ಓಕೆ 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 ಸರ್.
14 ಮಾಡಲು ಟ್ವಿಸ್ಟ್ ಇದು, ಡಿಕ್ಕಿ ಓಪನ್ ಬರಲ್ಲ ಸರ್.
ಆದರೆ
ಗಾಡಿ ಬಂದು ಶೋರೂಮ್ ಮೇಂಟೈನ್, 54,000 ಕಿಲೋಮೀಟರ್ ಓಡಿರೋದು ಸರ್.
ಓಕೆ.
ಪ್ರೈಸ್ ಬಂದು 155 ಹೇಳ್ತೀನಿ, ಸ್ಮಾಲ್ ನೆಗೋಷಿಯಬಲ್ ಆಗುತ್ತೆ.
ಸೊ ಫ್ರೆಂಡ್ಸ್, 150 ಇನ್ಸೂರೆನ್ಸು ಕೂಡ ರನ್ನಿಂಗ್ ಇದೆ.
ಇನ್ಶೂರೆನ್ಸ್ ಕೂಡ ರನ್ನಿಂಗಲ್ಲಿದೆ.
155 ಹೇಳ್ತಾ ಇದ್ದಾರೆ ಫ್ರೆಂಡ್ಸ್. ಅದು ಕೂಡ ನೆಗೋಷಿಯಬಲ್ ಪ್ರೈಸ್ ಇದೆ. ಯಾರಾದರೂ ಒಂದು ಟಾಟಾ ನ್ಯಾನೋ ಒಂದು ಲೇಡೀಸ್ಗೆ ಒಂದು ಯಾರಾದರೂ ಒಂದು ಡ್ರೈವಿಂಗ್ ಕಲಿತಾ ಇರೋರು ಬೇಕು ಅಂತಂದರೆ ಸೊ ಸಿಟಿ ಪರ್ಪಸ್ಗೆ ಒಂದು ಬೆಸ್ಟ್ ಗಾಡಿ.
ಸಿಟಿ ಪರ್ಪಸ್ಗೆ ಅಂತ ಅಂದರೆ ಒಳ್ಳೆ ಯೂಸ್ ಗಾಡಿ ಸರ್.
ಯಾರಾದರೂ ನೋಡ್ತಾ ಇದ್ದಾರೆ ಡೈರೆಕ್ಟಾಗಿ ಬಂದು ಮಾತಾಡಿದ್ರೆ ಒಂದು ಗುಡ್ ಪ್ರೈಸ್ ಆಗುತ್ತೆ ಫ್ರೆಂಡ್ಸ್.
ಸರ್, ಈ ಗಾಡಿ ಬಗ್ಗೆ ಹೇಳಿ ಸರ್.
ಸರ್, ಇದು i20 Asta option sir ಇದು.
ಓಕೆ.
ನಿಮಗೆ ಇದು ಬಟನ್ ಸ್ಟಾರ್ಟ್ ಬರುತ್ತೆ ಸರ್ ಆಸ್ತಾ ಆಪ್ಷನಲ್ಲಿ.
ಓಕೆ.
2014 ಮಾಡಲು, ಸಿಂಗಲ್ ಓನರು, 1,03,000 ಕಿಲೋಮೀಟ್ರ್ ಓಡಿದೆ.
ಹಾಂ ಹಾಂ ಓಕೆ.
ಜೆನ್ಯೂನ್ ಶೋರೂಮ್ ರೆಕಾರ್ಡ್ ಸರ್ ಇದು. ನಿಮಗೆ ಫ್ಯೂಚರ್ ಅಂತ ಬರೋದಾದರೆ AC ಬರುತ್ತೆ, ಪವರ್ ಸ್ಟೇರಿಂಗ್ ಬರುತ್ತೆ, ನಾಲ್ಕು ಪವರ್ ವಿಂಡೋ ಬರುತ್ತೆ,
ಹಾಂ ಹಾಂ ಓಕೆ. ಹಾಂ ಹಾಂ
6 ಏರ್ ಬ್ಯಾಗ್ಸ್ ಬರುತ್ತೆ sir.
6 air bags,
but ಇನ್ನೊಂದು ಫೀಚರ್ ಅಂದರೆ ಆಸ್ತಾ ಆಪ್ಷನ್ ನಿಮಗೆ ಬಟನ್ ಸ್ಟಾರ್ಟ್ ಬರುತ್ತೆ.
button, push button ಬರುತ್ತೆ.
button, ಹೌದು ಸರ್.
ಮತ್ತು
ಇನ್ಶೂರೆನ್ಸ್ ಲ್ಯಾಪ್ಸ್ ಆಗಿದೆ ಸರ್, ಇನ್ಶೂರೆನ್ಸ್ ನಾನು ಕಟ್ಕೊಡ್ತೀನಿ.
ಇವು ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ ಅಂತ ಹೇಳ್ತಿದ್ದಾರೆ. ಅದು ಇನ್ಸೂರೆನ್ಸ್ ಕಟ್ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಮೀನ್ಸ್ ಇನ್ಸೂರೆನ್ಸ್ ರಿನ್ಯೂವಲ್ ಮಾಡಿಸ್ತಾರೆ. ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್.
ಟೈರ್ ಕಂಡೀಷನ್ ಎಲ್ಲ ಆಲ್ಮೋಸ್ಟ್ 50% ಟೈರ್ ಇದೆ sir.
ಯಾರು? ಹಾಂ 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 Single owner, showroom maintenance.
Single owner, showroom maintained.
ಏನು ಪ್ರೈಸ್ ಮಾಡ್ತೀರಾ ಸರ್ ಗಾಡಿ?
ಸರ್, ಇದು 5,30,000 ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ.
ಹಾಂ ಹಾಂ
ಬರೋಕೆ ಹೇಳಿ, ಗಾಡಿ ನೋಡೋಕೆ ಹೇಳಿ, ಟೆಸ್ಟ್ ಡ್ರೈವ್ ಮಾಡೋಕೆ ಹೇಳಿ,
ಫ್ರೆಂಡ್ಸ್, ಯಾರು ನೀವು ನೋಡ್ತಾ ಇರೋರು ಒಂದು i20 ಗಾಡಿ ಬೇಕು ಅಂತಂದರೆ ಡೈರೆಕ್ಟಾಗಿ ನೀವು ಫೋನ್ ಮಾಡ್ಕೊಂಡು ಬಂದೆ ಒಂದು ನೆಗೋಷಿಯಬಲ್ ಪ್ರೈಸ್ ಆಗುತ್ತೆ. ಯಾಕೆಂದರೆ ಗಾಡಿ ಟೆಸ್ಟ್ ಡ್ರೈವ್ ಮಾಡಿ ಮತ್ತೆ ಒಂದಲ್ಲ ಅಂದ್ರೆ ಎರಡು ಸಲ ಚೆಕ್ ಮಾಡ್ಕೊಳ್ಳಿ. ಸೊ ಡೈರೆಕ್ಟ್
ಚೆಕ್ ಮಾಡಿಸ್ಕೊಳ್ಳಿ. ನಿಮ್ಗೆ ಗೊತ್ತಿರೋರು ಇದ್ರೆ ಕರ್ಕೊಬಂದು ಇಲ್ಲೇ ಚೆಕ್ ಮಾಡಿಸಿ. ಗಾಡಿ ಅಂತೂ ಎಲ್ಲೂ ಹೊರಗಡೆ ಕೊಡಲ್ಲ.
ಹಾಂ ಹಾಂ
ನೀವು ಯಾರೇ ಮೆಕ್ಯಾನಿಕ್ ಕರ್ಕೊಂಡು ಬಂದು ಇಲ್ಲೇ ಚೆಕ್ ಮಾಡಿಸ್ಕೊಂಡು ನಿಮ್ಮ ಸಮಾಧಾನ ಆದ್ರೆ ವ್ಯಾಪಾರ ಮಾಡಿ, ಇಲ್ಲಾಂದ್ರೆ ಡ್ರಾಪ್ ಮಾಡಿ.
ಓಕೆ ಸರ್. ಫ್ರೆಂಡ್ಸ್, ಯಾರು ನೀವು ನೋಡ್ತಾ ಇರೋ ಡೈರೆಕ್ಟಾಗಿ ಈ ಗಾಡಿ ಬಗ್ಗೆ ಡೀಟೇಲ್ಸ್ ಹೇಳ್ಬೋದಾ?
ಸರ್, 2019 ಸಿಂಗಲ್ ಓನರು, 81,000 ಕಿಲೋಮೀಟರ್ ಡ್ರೈವನ್ ಆಗಿದೆ, ಶೋರೂಮ್ ಮೇಂಟೈನ್ಡ್.
ಹಾಂ ಹಾಂ ಓಕೆ.
ಸರ್ವಿಸ್ ಆಗಿ ಒಂದು 3,000 ಕಿಲೋಮೀಟರ್ ಡ್ರೈವ್ ಆಗಿದೆ.
Yes sir.
Clutch ಕೂಡ ಹೊಸದಾಕ್ಸಿದ್ದಾರೆ ಕಸ್ಟಮರ್ ಹೇಳಿದ್ದು.
ಓಕೆ.
ಜಸ್ಟ್ ಇವತ್ತೇ ಬಂದಿರೋದು.
ಹಾಂ ಹಾಂ
ಟೈರ್ ಕಂಡೀಷನ್ ಕೂಡ 80% ಟ್ರೆಡ್ ಇದೆ, ನಾಲ್ಕು ಟೈರ್ ಕೂಡ.
ಓಕೆ.
ಇದ್ರಲ್ಲಿ ಫೀಚರ್ಸ್ ಅಂತ ಬರೋದಾದರೆ AC, power steering, ನಾಲ್ಕು ಪವರ್ ವಿಂಡೋಸು, ಆಮೇಲೆ ಸ್ಟೇರಿಂಗ್ ಕಂಟ್ರೋಲ್ ಬರುತ್ತೆ.
ಹಾಂ ಹಾಂ ಓಕೆ. ಹಾಂ ಸರ್.
ಮಿರರ್ ಕೂಡ ಪವರ್ ಕಂಟ್ರೋಲ್ ಬರುತ್ತೆ.
ಪವರ್ ಕಂಟ್ರೋಲ್ ಬರುತ್ತೆ. ನೀವು ನೋಡ್ತಾ ಇರ್ಬೋದು, ಗಾಡಿ ಕಲರ್ ಕೂಡ ತುಂಬ ಚೆನ್ನಾಗಿದೆ.
ಹಾಂ ಸರ್, ಹೌದು ಸರ್. ಇದು ಬಂದು 81,000 ಕಿಲೋಮೀಟರ್ ಡ್ರೈವ್ ಆಗಿದೆ,
81,000 ಕಿಲೋಮೀಟರ್ ಡ್ರಿವನ್ ಆಗಿದೆ ಸರ್. ಏನು ಪ್ರೈಸ್ ಮಾಡಿ?
ಸಿಂಗಲ್ ಓನರು ಸರ್.
ಸಿಂಗಲ್ ಓನರು,
6,10,000 ಹೆಚ್ಚು ಕಮ್ಮಿ ಆಗುತ್ತೆ, 10,000 ಹೆಚ್ಚು ಕಮ್ಮಿ ಆಗುತ್ತೆ, ಹೌದು
6,10,000 ಹೆಚ್ಚು ಕಡಿಮೆ ಆಗುತ್ತೆ. ಸೊ ಫ್ರೆಂಡ್ಸ್, ಹಾಗೆ ನೀವು ಯಾರಾದ್ರು ನೋಡ್ತಾ ಇರೋ ಸ್ವಿಫ್ಟ್ ಒಂದು ಗುಡ್ ಕಂಡೀಷನ್ ಗಾಡಿ, ಒಳ್ಳೆ ಮೇಂಟೈನ್ ಗಾಡಿ ಯಾರಾದ್ರು ನೋಡ್ತಾ ಇದ್ರೆ ಡೈರೆಕ್ಟಾಗಿ ಬಂದು ಮಾತಾಡಿದ್ರೆ ಒಂದು Best price.
ಸರ್. 2007 XO ಇದು ಸರ್, ಮೂರು ಓನರ್ ಆಗಿದೆ.
ಓಕೆ. ಹಾಂ ಹಾಂ
FC insurance ನಾನು ರನ್ ಮಾಡಿಸ್ಕೊಡ್ತೀನಿ ಸರ್.
ಓಕೆ.
ಗಾಡಿ ಬಂದ್ಬಿಟ್ಟು ಪವರ್ ಏನಿಲ್ಲ ಸರ್, AC, power steering, ನಾಲ್ಕು ಪವರ್ ವಿಂಡೋಸ್ ಬರುತ್ತೆ ಸರ್.
ಏನಿದೆ ಸರ್ ಫ್ಯೂಚರ್ ಗಾಡಿದು? ಆದರೂ ತುಂಬ
XO ಅಂತ ಅಂದರೆ ಸ್ಯಾಂಟ್ರೋದಲ್ಲಿ ಟಾಪ್ ಎಂಡ್ ಸರ್ ಇದು.
ಹಾಂ ಸರ್, ಆದರೂ ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ sir interior.
sir, after Market mag wheel ಇದೆ.
ಹಾಂ ಹಾಂ
ಕೋಟ್ ಬಂದ್ಬಿಟ್ಟು 185. FC Insurance ನಾನು ಮಾಡಿಸ್ಕೊಡ್ತೀನಿ.
okay. Sir, 185, 180 ಮಾಡ್ತಿದ್ದಾರೆ.
Fresh FC.
ಫ್ರೆಶ್ ಹೆಚ್ಚು ಕಡಿಮೆ ಆಗುತ್ತೆ ಸರ್.
185 ಹೆಚ್ಚು ಕಮ್ಮಿ ಆಗುತ್ತೆ
ಹಾಗಾದರೆ ಫೈನಲ್ ಅಂದರೆ ಏನು ಪ್ರೈಸ್ ಮಾಡ್ತೀರಾ ಸರ್ ಇನ್ case ಬಂದರೆ?
ಸರ್. FC ಎಲ್ಲ ನಾನು ಮಾಡಿಸ್ಕೊಡ್ತೀನಿ. 185ದಲ್ಲಿ 170ಗೆ ಆಗುತ್ತೆ. FC ನಾನು ಮಾಡಿಸ್ಕೊಡ್ತೀನಿ.
170ಗೆ ಫೈನಲ್. FC ಎಲ್ಲ ಮಾಡಿಸ್ಕೊಡ್ತೀರಾ? ಫ್ರೆಂಡ್ಸ್, ನೀವು ಹಾಗೆ ನೋಡೋದಾದರೆ ಗಾಡಿ ಕಂಡೀಷನ್ ತುಂಬಾ ಚೆನ್ನಾಗಿದೆ, ಟೈರ್ ಕಂಡೀಷನ್ ತುಂಬ ಚೆನ್ನಾಗಿದೆ.
ಹಾಂ, FC ನಾನು ಮಾಡಿ
ಯಾರಾದರೂ ಒಂದು ಸ್ಯಾಂಟ್ರೋ ಒಂದು ಗುಡ್ ವೆಹಿಕಲ್ ಯಾರಾದ್ರು ನೋಡ್ತಾ ಇದ್ರೆ ಡೈರೆಕ್ಟಾಗಿ ಒಂದು ಮಾತಾಡಿದ್ರೆ ಒಂದು ಬೆಸ್ಟ್ ಪ್ರೈಸ್ ಆಗುತ್ತೆ ಸರ್. ಈ ಗಾಡಿ ಬಗ್ಗೆ ಹೇಳ್ತೀರಾ?
ಸರ್, ಇದು 2006, FC insurance ಎಲ್ಲ ರನ್ನಿಂಗ್ ಎಲ್ಲ ಇದೆ.
ಹಾಂ ಹಾಂ ಓಕೆ.
ಸೆಕೆಂಡ್ ಓನರ್ ಆಗಿದೆ.
ಹಾಂ ಹಾಂ
ಇದು ಬಂದ್ಬಿಟ್ಟು 175, ಸ್ಮಾಲ್ ನೆಗೋಷಿಯಬಲ್ ಆಗುತ್ತೆ.
175 ಸ್ಮಾಲ್ ನೆಗೋಷಿಯಬಲ್ ಆಗುತ್ತೆ.
ಸ್ಮಾಲ್ ನೆಗೋಷಿಯಬಲ್, ಹೌದು ಸರ್, ಹೌದು.
ಹಾಗೆ ಗಾಡಿ ನೀವು ನೋಡ್ತಾ ಇರೋದು ಫ್ರೆಂಡ್ಸ್, ಯಾವುದೋ ಡೆಂಟಸ್ ಆಗಲಿ ಸ್ಕ್ರಾಚಸ್ ಆಗಲಿ ಯಾವುದೂ ಇಲ್ಲ. ಟೈರ್ ಕಂಡೀಷನ್ ಕೂಡ ಅರೌಂಡ್ 70-75% ಇದೆ. ಮತ್ತು ಹಾಗೆ ನಾವು ಇಂಟೀರಿಯರ್ ಬಗ್ಗೆ ನೋಡೋದಾದರೆ ಇಂಟೀರಿಯರ್ ಕೂಡ
ಇಂಟೀರಿಯರ್ ಎಲ್ಲ ಸ್ಟಾಕಲ್ಲಿ ಇದೆ ಸರ್. ಶೋರೂಮಿಂದ ಬಂದಿರೋ ಸೀಟ್ಗಳೇ.
ಶೋರೂಮ್ ಸೀಟ್ಗಳಂತ ಹೇಳ್ತಾ ಇದ್ದಾರೆ. ಮತ್ತು ನೀವು ಇಂಟೀರಿಯರ್ ತುಂಬಾ ಚೆನ್ನಾಗಿದೆ. ಅಟ್ಲಿ ಒಂದು ಪವರ್ ಸ್ಟೇರಿಂಗ್ ಬರುತ್ತೆ. ನೀವು ನೋಡ್ತಾ, sorry, AC, power steering, power window ಇದೆ.
AC, power steering, power window.
ಗಾಡಿ ಯಾರು ನೋಡ್ತಾ ಇದ್ದಾರೆ ಡೈರೆಕ್ಟಾಗಿ ಒಂದು ಮಾತಾಡಿದ್ರೆ ಒಂದು ಬೆಸ್ಟ್ ಪ್ರೈಸ್ ಆಗುತ್ತೆ.
Sir, 2014 ZXI sir, single owner sir.
okay.
ಇದು ZXI ಅಂದರೆ ನಿಮಗೆ ನಾಲ್ಕು ಮ್ಯಾಗ್ವಿಲ್ಲು, ಸ್ಟೆಪ್ನಿ ಟೈರ್ ಕೂಡ ಮ್ಯಾಗ್ವಿಲ್ ಬರುತ್ತೆ ಇದರಲ್ಲಿ.
ಹಾಂ ಓಕೆ.
ಟೈರ್ ಕೂಡ ಹೊಸದೇ.
ಹಾಂ ಸರ್.
ಟೈರ್ ಹೊಸದಾಗಿಸಿ ಕಸ್ಟಮರ್ ಇಲ್ಲೇ ಡ್ರಾಪ್ ಮಾಡಿ ಹೋಗಿದ್ದಾರೆ.
ಓಕೆ.
ಇದು ಬಂದ್ಬಿಟ್ಟು ಶೋರೂಮ್ ಮೇಂಟೈನ್ಡು, 95,000 ಕಿಲೋಮೀಟರ್ ಓಡಿದೆ.
ಹಾಂ ಸರ್.
ಸರ್, ಪ್ರೈಸ್ ಬಂದು 5,40,000, ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ, 5,40,000.
ಆಲ್ಮೋಸ್ಟ್ ಎಲ್ಲ ಸರ್ವಿಸ್ ಆಗಿದೆ ಗಾಡಿ.
ಹಾಂ ಸರ್.
ಗಾಡಿ ಜೆನ್ಯೂನ್ ಆಗಿ ಮೇಂಟೈನ್ ಮಾಡಿದ್ದಾರೆ.
ಸೊ ಹಾಗೆ ಇಂಟೀರಿಯರ್ ನೋಡ್ತಾ ಇರ್ಬೋದು friends, single owner, interior, power steering, power window ಮತ್ತು ಕಂಪ್ನಿ ಮ್ಯೂಸಿಕ್ System ಬರುತ್ತೆ, 2 ಏರ್ ಬ್ಯಾಗ್ಸ್ ಬರುತ್ತೆ ಮತ್ತು ಕಂಪ್ಲೀಟ್ ವೆಲ್ ಮೇಂಟೈನ್ ಇದೆ.
single owner sir ಇದು. 2 ಏರ್ ಬ್ಯಾಗ್ಸ್ ಬರುತ್ತೆ sir.
ಯಾರಾದರೂ ನೀವು ನೋಡ್ತಾ ಇದ್ರೆ ಡೈರೆಕ್ಟಾಗಿ ಒಂದು ಮಾತಾಡ್ಬೋದು. ಮತ್ತು ಎಸ್ ಸರ್, ಓನರ್ಶಿಪ್ ಏನಂದರೆ?
Sir, single owner, ZXI, showroom maintained, 95,000 kilometre ಓಡಿದೆ.
ಹಾಂ ಹಾಂ. okay. 95,000 ಕಿಲೋಮೀಟ್ರ್ ಓಡಿದೆ. ಫೈನಲ್ ಆಗಿ ಏನಾದ್ರು ಒಂದು ರೈಟ್?
ಗಾಡೀಲಿ ಏನು ₹1 ಕೆಲಸ ಇಲ್ಲ ಸರ್.
₹1 ಕೆಲಸ ಇಲ್ಲ.
ಕೆಲಸ ಇಲ್ಲ.
ಸೊ ಹೇಳ್ತಾ ಇದ್ದಾರೆ 540.
540, ಹೆಚ್ಚು ಕಮ್ಮಿ ಆಗುತ್ತೆ. ಇನ್ಶೂರೆನ್ಸ್ ಲ್ಯಾಪ್ಸ್ ಆಗಿದೆ ಆಗಸ್ಟಲ್ಲಿ.
ಓಕೆ.
ಫ್ರೆಶ್ ಇನ್ಶೂರೆನ್ಸ್ ಕಟ್ಕೊಡ್ತೀನಿ.
ಸೊ ಫ್ರೆಂಡ್ಸ್, ಯಾರಾದರೂ ನೋಡ್ತಾ ಇರೋ ಸ್ವಿಫ್ಟ್ ಒಂದು ವೆರಿ ಗುಡ್ ಮೈಲೇಜ್ ಗಾಡಿ ಯಾರಾದರೂ ನೋಡ್ತಾ ಇರೋ ಡೈರೆಕ್ಟಾಗಿ ಒಂದು ಮಾತಾಡಿದ್ರೆ ಒಂದು ಬೆಸ್ಟ್ ಪ್ರೈಸ್ ಆಗುತ್ತೆ.
ಸರ್, ಫೋರ್ಡ್ ಫಿಗೋ, 2013 ಮಾಡಲು, ಸಿಂಗಲ್ ಓನರ್ ಸರ್ ಇದು.
ಹಾಂ ಹಾಂ. Okay sir.
ನೀವು ಡೀಸೆಲ್ ವೆಹಿಕಲ್ ಸರ್.
ಹಾಂ ಹಾಂ.
Single owner. Single owner, 79,000 ಓಡಿದೆ.
Single owner.
ಟೈರ್ ಕಂಡೀಷನ್ ಆಲ್ಮೋಸ್ಟ್ ನಿಮ್ಗೆ 80% ಟ್ರೆಡ್ ಇದೆ.
ಓಕೆ
79,000 ಕಿಲೋಮೀಟರ್ ಓಡಿದೆ.
ಓಕೆ.
ಇಂಟೀರಿಯರ್ ವೈಸ್ ನೋಡೋಕೆ ಹೋದ್ರೆ ಫ್ರಂಟ್ ನಿಮಗೆ ಎರಡು ಪವರ್ ವಿಂಡೋಸ್ ಬರುತ್ತೆ.
Power windows ನೀವು interior.
ಹಾಂ sir, AC, Power steering, ಎರಡು two doors power window.
okay. So ಹಾಗೆ ಇಂಟೀರಿಯರ್ ನೋಡಿದ್ರೆ ತುಂಬಾ ವೆಲ್ ಮೇಂಟೈನ್ ಇಂಟೀರಿಯರ್ ಇದೆ ಫ್ರೆಂಡ್ಸ್.
ಹಾಂ ಸರ್, ಇಂಟೀರಿಯರ್ ತುಂಬ ಚೆನ್ನಾಗಿ ಮೇಂಟೈನ್ ಆಗಿದೆ.
ಲೆದರ್ ಸೀಟು.
ಗಾಡಿ ಬಂದ್ಬಿಟ್ಟು 2,85,000, ಹೆಚ್ಚು ಕಮ್ಮಿ ನಾನು ಕೊಡ್ತೀನಿ.
ಹಾಂ ಹಾಂ. 2,85,000 ಹೇಳ್ತಿದ್ದಾರೆ friends.
Single owner sir.
Single owner ಗಾಡಿ. ಕಲರು ನೀವು ನೋಡ್ತಾ ಇರ್ಬೋದು, ತುಂಬ ಆಸಮ್ ಕಲರ್ ಇದೆ. ಮತ್ತು ಟೈರ್ ಕಂಡೀಷನ್ ಕೂಡ ಅರೌಂಡ್ 80-85% ಇದೆ. ಮತ್ತು ಯಾವುದೇ ಗಾಡಿ ಡೆಂಟಸ್ ಆಗಲಿ ಮತ್ತು ಸ್ಕ್ರಾಚಸ್ ಆಗಲಿ ಯಾವುದೂ ಇಲ್ಲ ಫ್ರೆಂಡ್ಸ್. ಯಾರಾದರೂ ನೀವು ಫೋರ್ಡ್ ಗಾಡಿ ನೋಡ್ತಾ ಇರೋದ್ರೆ ಡೈರೆಕ್ಟಾಗಿ ಬಂದು ಮಾತಾಡಿದ್ರೆ ಒಂದು ಎಷ್ಟು ಪ್ರೈಸ್ ಆಗುತ್ತೆ, ಅದು ಕೂಡ ನೆಗೋಷಿಯಬಲ್ ರೇಟ್ ಇದೆ. ಯಾರಾದ್ರೂ ನೀವು ನೋಡ್ತಾ ಇರೋ ಡೈರೆಕ್ಟಾಗಿ ಬಂದು. 10 ನೋಡಿದ್ರಿ, ಮತ್ತೆ ಇನ್ನೊಂದು ನಮ್ಮ ಕಡೆ ವೈಟ್ ಕಲರ್ i10 ಇದೆ ಸರ್. ಈ ಗಾಡಿ ಬಗ್ಗೆ details.
ಸರ್, ಇದು i10 sports automatic sir ಇದು.
Okay sir.
Automatic, second owner.
ಹಾಂ ಹಾಂ.
FC, insurance ನಾನು ಫ್ರೆಶ್ ಮಾಡಿಸ್ಕೊಡ್ತೀನಿ.
Okay.
275, small negotiable. 1.2 litre engine ಬರುತ್ತೆ.
ಹಾಂ ಹಾಂ.
ಆಟೋಮೆಟಿಕಲ್ಲಿ ಯಾರು ನೋಡ್ತಿದ್ದಾರೆ ಅಂದರೆ ಬೆಸ್ಟ್ ವೆಹಿಕಲ್. ಟೈರ್ ಎಲ್ಲ ಹೊಸದು.
ಹಾಂ ಸರ್.
ಆಲ್ಮೋಸ್ಟ್ ನಿಮಗೆ ಇಂಟೀರಿಯರ್ ನೋಡೋದಾದರೆ AC, power steering, ನಾಲ್ಕು ಪವರ್ ವಿಂಡೋಸ್ ಬರುತ್ತೆ.
Okay sir. ಓಕೆ, ಅಂದರೆ ಒಂದು ಲೇಡೀಸ್ಗಳಿಗೆ ಬೆಸ್ಟ್ ಗಾಡಿ ಅಂತಲೇ ಹೇಳ್ಬೋದು ಸರ್ ಇದನ್ನು.
ಸರ್, ಗಾಡಿ ಕೂಡ ವೆಲ್ ಮೇಂಟೈನ್ ಆಗಿದೆ.
ಹಾಂ ಸರ್, ನೀವು ಫ್ರೆಂಡ್ಸ್ ನೀವು ನೋಡ್ತಾ ಇರ್ಬೋದು, 80,000 ಕಿಲೋಮೀಟರ್ ಡ್ರಿವನ್ ಆಗಿದೆ ಫ್ರೆಂಡ್ಸ್.
80,000 ಕಿಲೋಮೀಟ್ರ್ ಓಡಿದೆ.
ಹಾಗೆ ಗಾಡಿ ಕಲರು ಕೂಡ ತುಂಬಾ ವೈಟು ಮತ್ತು ಒಂದು ಡೀಸೆಂಟ್ ಕಲರು ಮತ್ತು ಟೈರ್ ಕಂಡೀಷನ್ ತುಂಬಾ ಚೆನ್ನಾಗಿದೆ ಸರ್.
ಸರ್, ಎಲ್ಲ ಹೊಸದೇ ಟೈರ್ಗಳೆಲ್ಲ.
ಫೈನಲ್ ಆಗಿ ಏನು ಕೊಟ್ಟು ಮಾಡ್ತೀರಾ ಸರ್ ಗಾಡಿ?
275, ಹೆಚ್ಚು ಕಮ್ಮಿ.
ಹಾಂ ಹಾಂ.
ಫೈನಲ್ ಟು ಫೈನಲ್ ಎರಡೂವರೆ ಕೊಡ್ತೀನಿ ಸರ್.
ಫೈನಲ್ ಟು ಫೈನಲ್ ಅಂದರೆ ಎರಡೂವರೆ, ಎರಡು ಕೂಡ ಅವರು ಮಾಡಿಸ್ಕೊಡ್ತಿದ್ದಾರೆ ಫ್ರೆಂಡ್ಸ್.
FC ನಾನು ಮಾಡಿಸ್ಕೊಡ್ತೀನಿ, ಇನ್ಶೂರೆನ್ಸ್ ನಾನು ಮಾಡಿಸ್ಕೊಡ್ತೀನಿ.
ಯಾರಾದ್ರು ನೀವು ನೋಡ್ತಾ ಇದ್ರೆ ಡೈರೆಕ್ಟಾಗಿ ಒಂದು ಮಾತಾಡಿದ್ರೆ ಒಂದು best price ಆಗುತ್ತೆ.
Sir, 2009, third owner, LXI.
Okay.
Sir, ಇದು ಬಂದ್ಬಿಟ್ಟು FC lapse ಆಗಿದೆ ಲಾಸ್ಟ್ ಮಂತು.
ಹಾಂ ಸರ್.
FC ನಾನು ಫ್ರೆಶ್ ಮಾಡಿಸ್ಕೊಡ್ತೀನಿ. ಇನ್ಶೂರೆನ್ಸ್ ರನ್ನಿಂಗ್ ಇದೆ.
ಓಕೆ
ಗಾಡಿ ಶೋರೂಮ್ ಮೇಂಟೈನ್ ಸರ್, 1 ಲಕ್ಷ ಕಿಲೋಮೀಟ್ರ್ ಓಡಿದೆ.
ಓಕೆ.
ಇದು ಬಂದು FC ಎಲ್ಲ ಮಾಡಿಸಿ 195 ಹೇಳ್ತಾ ಇದ್ದೀನಿ, ಸ್ಮಾಲ್ ನೆಗೋಷಿಯಬಲ್.
195 ಹೇಳ್ತಿದ್ದಾರೆ, ಸ್ಮಾಲ್ ನೆಗೋಷಿಯಬಲ್ ಇದೆ, ಅದು ಕೂಡ ನೆಗೋಷಿಯಬಲ್ ಫ್ರೆಂಡ್ಸ್.
ಗಾಡಿ ಜೆನ್ಯೂನ್ ಇದೆ ಸರ್.
ಗಾಡಿ ಜೆನ್ಯೂನ್ ಇದೆ. ನೀವು ನೋಡ್ತಾ ಇರೋದು ವ್ಯಾಗನರು. ಯಾರಾದರೂ ಒಂದು middle class ಫ್ಯಾಮಿಲಿಗೆ AC, power steering ಅದು ಬರುತ್ತೆ ಸರ್.
AC, power steering ಬರುತ್ತೆ.
ಇನ್ಸೂರೆನ್ಸ್
ಸರ್, ಎಲ್ಲ ನಾನು ಮಾಡಿಸ್ಕೊಡ್ತೀನಿ.
ಎಲ್ಲ ಮಾಡಿಸ್ಕೊಡ್ತಾರೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ಫೈನಲ್ ಆಗಿ ಒಂದು ರೇಟ್ ಹೇಳಿ ಸರ್ ವ್ಯಾಗನರ್ಗೆ.
ಸರ್, 195, 180 ಕೊಡ್ತೀನಿ.
ಹಾಂ sir, 18 FC ಎಲ್ಲ ಮಾಡಿಸ್ಕೊಟ್ಟು 180 ಫೈನಲ್ ಮಾಡ್ತಿದ್ದಾರೆ ಫ್ರೆಂಡ್ಸ್.
FC ಎಲ್ಲ ಮಾಡಿಸ್ಕೊಡ್ತೀನಿ ನಾನೇ.
ಯಾರಾದರೂ ನೋಡ್ತಾ ಇದ್ದಾರೆ ಡೈರೆಕ್ಟಾಗಿ ಬಂದು ಮಾತಾಡ್ಬೋದು.
ಸರ್, ಈ ಗಾಡಿ ಬಂದು 2011 ಮಾಡಲು.
Okay.
Second owner, just kilometre driver ಆಗಿದ್ದು 39,000 ಅಷ್ಟೇ.
39,000.
ಸರ್ವಿಸ್ ಆಗಿ 1,000, 1,500 ಕಿಲೋಮೀಟರ್ ಓಡಿದೆ.
ಓಕೆ.
ಶೋರೂಮ್ ಮೇಂಟೈನ್ ಇದೆ.
ಹಾಂ ಹಾಂ.
ಇನ್ಶೂರೆನ್ಸ್ ಕೂಡ ರನ್ನಿಂಗಲ್ಲಿದೆ. ಇದು ಬಂದು Swift LXI sir.
ಇನ್ಸೂರೆನ್ಸ್ ಕೂಡ running. LXI.
But after market ಪವರ್ ವಿಂಡೋಸ್ ಹಾಕ್ಸ್ಕೊಂಡಿದ್ದಾರೆ ಕಸ್ಟಮರು.
ಓಕೆ ಓಕೆ ಹಾಂ ಹಾಂ.
ಗಾಡಿ ಜೆನ್ಯೂನ್ ಆಗಿದೆ ಸರ್. ಇಂಟೀರಿಯರ್ ವೈಸ್ ನೋಡೋದಾದ್ರೆ ನಿಮಗೆ AC ಬರುತ್ತೆ, ಪವರ್ ಸ್ಟೀರಿಂಗ್ ಬರುತ್ತೆ, ಫೋರ್ ಡೋರ್ಸ್ ಪವರ್ ವಿಂಡೋ ಬರುತ್ತೆ
ಸೊ ನೀವು ಫ್ರೆಂಡ್ಸ್, ನೀವು ನೋಡ್ತಾ ಇದ್ದಾರೆ, ಇಂಟೀರಿಯರ್ ಕಂಪ್ಲೀಟ್ ನೀಟ್ ಮೇಂಟೆನೆನ್ಸ್ ಇದೆ. ಮತ್ತು ಸಾರ್ ಹೇಳ್ದಂಗೆ ತುಂಬಾ ವೆಲ್ ಮೇಂಟೈನ್ ಗಾಡಿ ಆಗಿರೋದ್ರಿಂದ ನೀವು ನೋಡ್ತಿರ್ಬೋದು.
ಸರ್. ಜಸ್ಟ್ ಓಡಿದ್ರೆ 39,000 kilometre.
Just 39 kilometre driven ಆಗಿದೆ ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು. ಹಾಗೆ ಸರ್, ಸೊ ಇಂಟೀರಿಯರ್ ಮಾಡಿಫೈ ಆಗಿದೆ ಸರ್ ಗಾಡಿದು?
ಇಂಟೀರಿಯರ್ ನೋಡಿ ಕೂಡ ನೋಡಿ, ತುಂಬ ಚೆನ್ನಾಗಿದೆ. ಏನಿಲ್ಲ ಸರ್, ಬಟ್ ಸ್ಟಾಕಲ್ಲಿ ಇದೆ.
ಹಾಂ ಹಾಂ.
ಮಾಡಿಫೈ ಅಂದರೆ ಇದೆ, ಪವರ್ ವಿಂಡೋಸ್ ಅಷ್ಟೇ
ಪವರ್ ವಿಂಡೋಸ್ ಮಾತ್ರ ಮಾಡಿಫೈ ಆಗಿದೆ, ನೀವು ನೋಡ್ತಾ ಇರ್ಬೋದು. ಅಂದರೆ ಏನು ಕೋಟ್ ಮಾಡ್ತಾ ಇದೆ ಸರ್ ಗಾಡಿ?
ಸರ್. ಇದು 3,46,000. ಹೆಚ್ಚು ಕಮ್ಮಿ ನಾನು ಮಾಡ್ಕೊಡ್ತೀನಿ.
3,46,000 ಹೆಚ್ಚು ಕಡಿಮೆ.
ಬಟ್ ಗಾಡಿ ಜೆನ್ಯೂನ್ ಇದೆ.
ಗಾಡಿ ಒಂದು ಜೆನ್ಯೂನ್ ಇದೆ ಫ್ರೆಂಡ್ಸ್. ಯಾರು ನೀವು ನೋಡ್ತಾ ಇರೋದೇ ಒಂದು Maruti Suzuki Swift accident free.
accident sir, almost ನನ್ನ ಹತ್ರ ಇರೋದೆಲ್ಲ accident free vehicles
First of all ಗಾಡಿ ಬೇಕಾಗಿರೋದಂದ್ರೆ ಆಕ್ಸಿಡೆಂಟ್ ಫ್ರೀ ವೆಹಿಕಲ್. ಇಲ್ಲಿ ಕಂಪ್ಲೀಟ್ ಎಲ್ಲ ಸ್ಟಾಕ್ಗಳು ಕೂಡ ಆಕ್ಸಿಡೆಂಟ್ ಫ್ರೀ ಇರುತ್ತೆ. ನೀವು ಯಾರಾದರೂ ಒಂದು ಮಾರುತಿ ಸುಜುಕಿ ಸ್ವಿಫ್ಟ್ LXI ನೋಡ್ತಾ ಇದ್ರೆ ಡೈರೆಕ್ಟಾಗಿ ಒಂದು ಮಾತಾಡ್ಬೋದು ಇದೆ ಸರ್. ಈ ಗಾಡಿ ಬಗ್ಗೆ ಹೇಳಿ.
sir. 2011 Alto K10 sir, single owner, 89,000 ಓಡಿದೆ, showroom maintained.
Okay.
Alto VXI sir ಇದು.
ಹಾಂ sir.
AC, power steering, front two doors. ಗಾಡಿ ಬಂದ್ಬಿಟ್ಟು 89,000 ಓಡಿದೆ sir, genuine kilometre, showroom maintained.
ಹಾಂ ಸರ್. Okay sir.
Almost tyre condition ಬಂದ್ಬಿಟ್ಟು 50% ಇದೆ ಸರ್.
ಓಕೆ, ಅಂದರೆ ಇಂಟೀರಿಯರ್ ಸ್ವಲ್ಪ ಚೇಂಜ್ ಆಗಿದೆ ಅನ್ಸುತ್ತೆ ಸರ್, ಸೀಟ್ ಕವರು.
ಪ್ರೈಸ್ ಏನಿಲ್ಲ ಸರ್, ಸೀಟ್ ಕವರ್ ಮಾಮೂಲಿ ಸರ್.
ಹಾಂ ಓಕೆ, ನೀವು ನೋಡ್ತಾ ಇದ್ದಾರಲ್ಲ ಫ್ರೆಂಡ್ಸ್, ಟೈರ್ ಕಂಡೀಷನ್ ತುಂಬ ಚೆನ್ನಾಗಿದೆ.
ಬೇಕಾದ್ರೆ ಅವ್ರಿಗೆ ಹೆಂಗೆ ಬೇಕಾ ಥರ ಮಾಡಿಸ್ಕೊಂಡಿರ್ತಾರೆ ಅಷ್ಟೇ
ಮತ್ತು ಇಂಟೀರಿಯರ್ ಫ್ರಂಟ್ ನೋಡ್ಬೋದು ಮತ್ತು ಬ್ಯಾಕ್ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಯಾವ ಮಾಡೆಲ್ ಅಂತ ಅಂದ್ರೆ ಗಾಡಿ 2011 ಮಾಡೋದಾದ್ರೂ ಕೂಡ ನೀವು ನೋಡ್ತಾ ಇರ್ಬೋದು.
ಸರ್. 2011 ಮಾಡಲು, ಸಿಂಗಲ್ ಓನರು.
ಸಿಂಗಲ್ ಓನರು, ತುಂಬಾ ಔಟ್ಲುಕ್ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಸರ್.
ಇದರಲ್ಲಿ ಬೇಕು ಅಂದರೆ ಎರಡು ಕಲರ್ ಇದೆ ಸರ್, ಇನ್ನೊಂದು ಆರೆಂಜ್ ಕಲರ್ ಇದೆ.
ಓಕೆ.
ಇದು 240 ಕೋಟ್ ಮಾಡ್ತಾ ಇದ್ದೀನಿ ಸರ್.
ಹಾಂ ಹಾಂ.
ಹೆಚ್ಚು ಕಮ್ಮಿ ಕೊಡ್ತೀನಿ. ಫೈನಲ್ ಪ್ರೈಸ್ ಹೇಳಿ ಅಂತಂದರೆ 2 ಲಕ್ಷಕ್ಕೆ ಫೈನಲ್ ಕೊಡ್ತೀನಿ ಸರ್.
ಸೊ 240 ಹೇಳ್ತಿದ್ದಾರೆ ಫ್ರೆಂಡ್ಸ್, ಅದು ಫೈನಲ್ ಕೂಡ 2 ಲ್ಯಾಕ್ ಹೇಳ್ತಿದ್ದಾರೆ. ಯಾರಾದರೂ ನೀವು ಒಂದು ಆಲ್ಟೋ ಒಂದು ಗುಡ್ ಮೈಲೇಜ್ ಗಾಡಿ ಯಾರು ನೋಡ್ತಾ ಇದ್ದಾರೆ, ಡೈರೆಕ್ಟಾಗಿ ಬಂದು ಮಾತಾಡಿದ್ರೆ ಒಂದು ಬೆಸ್ಟ್ ಪ್ರೈಸ್ ಆಗುತ್ತೆ ಅಲ್ವಾ ಸರ್? ಈ ಗಾಡಿ ಬಗ್ಗೆ ಹೇಳ್ತೀರಾ?
ಹಾಂ sir. Sir, Etios petrol vehicle sir ಇದು. 2011, ಸೆಕೆಂಡ್ ಓನರ್ ಆಗಿದೆ, ಮಿಡ್ ವೇರಿಯಂಟ್ ಸರ್ ಇದು.
ಓಕೆ. ಹಾಂ
ಮಾಮೂಲಿ ಇದು ಫ್ಯೂಚರ್ಸ್ ಅಂತ ಬಂದರೆ AC, power steering, ನಾಲ್ಕು ಫೋರ್ ವಿಂಡೋಸ್ ಬರುತ್ತೆ.
ಓಕೆ.
90,000 ಗಾಡಿ ಓಡಿದೆ ಸರ್, Second owner.
ಹಾಂ ಹಾಂ. Okay, power steering, power window, okay, synthetic leather ಅಂತ ಹೇಳ್ತಾರೆ Friends.
ಇದು synthetic leather sir, ಯಾವುದು ಲೆದರ್ ಸೀಟ್ ಇಲ್ಲ, synthetic leather.
Synthetic leather seat, ಯಾಕೆಂದರೆ ಕೆಲವು ಗಾಡಿಗಳು ಕಂಪ್ಲೀಟ್ ಲೆದರ್ ಇರುತ್ತೆ, ಕೆಲವರು ಸಿಂಥೆಟಿಕ್ ಲೆದರ್ ಇರುತ್ತೆ. ಕಂಪ್ಲೀಟ್ ವೆಲ್ ಮೇಂಟೈನ್ ಇಂಟೀರಿಯರ್ ಇದೆ. ಸೊ ಹಾಗೆ ನೀವು ನೋಡ್ತಾ ಇರ್ಬೋದು ಗಾಡಿ ಟೈರ್ ಕಂಡೀಷನ್ ಹೊಸ ಟೈರ್ಸ್ ಇದೆ ಸರ್.
ಟೈರ್ ಎಲ್ಲ ಒರಿಜಿನಲ್ ಹೊಸ ಟೈರ್ಸೇ ಸರ್.
ಏನು ಕೋಟ್ ಮಾಡ್ತಾ ಇದೆ ಸರ್ ಗಾಡಿ?
ಸರ್, ಇದು ಫೈನಲ್ ಟು ಫೈನಲ್ 3 ಲಕ್ಷ sir, 3 lakh.
final to final 3 lakh ಹೇಳ್ತಿದ್ದಾರೆ ಫ್ರೆಂಡ್ಸ್. ಯಾರಾದ್ರು ನೀವು ನೋಡ್ತಾ ಇದ್ದಾರೆ ಒಂದು ಟೊಯೋಟಾ ಇಟಿಯೋಸ್ ಯಾರಾದ್ರು ನೀವು ನೋಡ್ತಾ ಇದ್ದಾರೆ, ಡೈರೆಕ್ಟಾಗಿ Etios petrol vehicle ಡೈರೆಕ್ಟಾಗಿ ಬಂದು ಮಾತಾಡಿದ್ರೆ ಒಂದು ಬೆಸ್ಟ್ ಸುಜುಕಿ ಸ್ವಿಫ್ಟು ಮತ್ತು ಬ್ಲ್ಯಾಕ್ ಬ್ಯೂಟಿ ಇದೆ ಸರ್.
Etios petrol vehicle
ಇದ್ರ ಬಗ್ಗೆ ಹೇಳ್ಬೋದಾ?
ಸರ್. ಇದು ಬಂದ್ಬಿಟ್ಟು ಮಾರುತಿ ಸುಜುಕಿ VXI sir ಇದು.
ಹಾಂ ಸರ್.
2014 ಮಾಡಲು, ಸೆಕೆಂಡ್ ಓನರು, 80,000 ಕಿಲೋಮೀಟರ್ ಡ್ರೈವನ್ ಆಗಿದೆ, ಶೋರೂಮ್ ಮೇಂಟೈನ್ಡು.
ಹಾಂ ಹಾಂ. ಓಕೆ. ಹಾಂ ಹಾಂ.
ಟೈರ್ ಕಂಡೀಷನ್ ಅಂತ ಬಂದರೂ ನಿಮಗೆ 50% ಥ್ರೆಡ್ ಇದೆ.
ಹಾಂ ಹಾಂ.
ಫ್ಯೂಚರ್ ವೈಸ್ ನೋಡೋದಾದರೆ AC, power steering, ನಾಲ್ಕು ಪವರ್ ವಿಂಡೋಸ್ ಬರುತ್ತೆ ಸರ್.
ಹಾಂ ಸರ್. ಸರ್, ಏನು ಕೋಟ್ ಮಾಡ್ತಾ ಇದೆ ಸರ್ ಗಾಡಿ?
ಸರ್, ಇದು 4,60,000. ಲೋನ್ ಬೇಕಂದ್ರೆ ಲೋನು ಮಾಡಿಸ್ಕೊಡ್ತೀನಿ.
4. ಓಕೆ
ಪ್ರೈಸಲ್ಲೂ ಹೆಚ್ಚು ಕಮ್ಮಿ ನಾನು ಮಾಡಿಸ್ಕೊಡ್ತೀನಿ.
ಫ್ರೆಂಡ್ಸ್, ನೀವು ಕೇಳಿದ್ರಲ್ಲ 4,50,000 ಹೇಳ್ತಿದ್ದಾರೆ. ಯಾರಾದರೂ ಒಂದು ಗಾಡಿನ ಒಂದು Swift ಆಫ್ಟರ್ ಮಾರ್ಕೆಟ್ ಮ್ಯಾಗ್ವಿಲ್ ಇದೆ.
ಮ್ಯಾಗ್ವಿಲ್ ಕೂಡ after market mag wheel ಇದೆ.
ಯಾರಾದರೂ ನೀವು ನೋಡ್ತಾ ಇದ್ರೆ ಡೈರೆಕ್ಟಾಗಿ ಒಂದು ಮಾತಾಡಿದ್ರೆ ಒಂದು ಬೆಸ್ಟ್ ಪ್ರೈಸ್ ಆಗುತ್ತೆ ಸರ್. ಕಂಪ್ಲೀಟ್ ಶೋರೂಮ್ ರೆಕಾರ್ಡ್ ಸಿಗ್ಬೋದಾ ಗಾಡಿಗೆ?
ಹಾಂ ಸರ್, ಹೌದು. ರೆಕಾರ್ಡ್ ನಿಮ್ಮ ರೆಕಾರ್ಡ್ ಬೇಕಾದ್ರೆ ನಾನು ತರಿಸ್ಕೊಡ್ತೀನಿ ಅದ್ರದ್ದೇನು
ಸೊ ಫ್ರೆಂಡ್ಸ್, ಯಾರಾದ್ರು ನೀವು ನೋಡ್ತಾ ಇದ್ರೆ ಡೈರೆಕ್ಟಾಗಿ ಬಂದು ಶೋರೂಮಲ್ಲಿ ಮಾತಾಡಿದ್ರೆ ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಗಾಡಿ ಬಗ್ಗೆ ಸಿಗುತ್ತೆ.
ಸರ್. ಇದು ಮಾರುತಿ ಸುಜುಕಿ SX4 ಇದು.
ಓಕೆ.
ನಿಮಗೆ ಲಕ್ಸುರಿ ವೆಹಿಕಲ್ ಅಂತಲೇ ಅನ್ಬೋದು.
ಹಾಂ
2 SX4 ಇದು ZXI sir, second owner ಆಗಿದೆ.
ಓಕೆ.
2011 ಮಾಡಲು, 80,000 ಕಿಲೋಮೀಟರ್ ಡ್ರೈವನ್ ಆಗಿದೆ.
ಹಾಂ ಸರ್. ಓಕೆ.
ನಿಮಗೆ ಡಿಸೈರ್ ಎಲ್ಲ ನೋಡ್ತಿರೋರು ಈ ಗಾಡಿಗೆ ಹೋಗ್ಬೋದು. ಪೆಟ್ರೋಲ್ ವೆಹಿಕಲ್, ಬಟ್ ನಿಮಗೆ ತುಂಬ ದೊಡ್ಡ ವೆಹಿಕಲ್ ಇದು.
ಹಾಂ ಸರ್, ಪೆಟ್ರೋಲ್ ವೆಹಿಕಲ್. ಹಾಂ ಸರ್, ನಿಮ್ಮ ಫ್ರೆಂಡ್ಸ್. ಹಾಂ ಸರ್, ಇಂಟೀರಿಯರ್ ಬಗ್ಗೆ ಹೇಳ್ಬೋದಾ?
ಸರ್, ಇಂಟೀರಿಯರ್ ಬಗ್ಗೆ ನೋಡೋಕೆ ಹೋದರೆ ನಿಮಗೆ ಸ್ಟೇರಿಂಗ್ ಕಂಟ್ರೋಲ್ ಬರುತ್ತೆ, ನಾಲ್ಕು ಪವರ್ ವಿಂಡೋಸ್ ಬರುತ್ತೆ, AC power steering ಮತ್ತು ಸ್ಟೇರಿಂಗ್ ಕಂಟ್ರೋಲ್ ಬರುತ್ತೆ, ಡ್ಯೂಯಲ್ air bag ಬರುತ್ತೆ ನಿಮಗೆ.
ಹಾಂ ಹಾಂ okay. Yes sir. Okay, ಕಂಪ್ಲೀಟ್ ವೆಲ್ ಮೇಂಟೈನ್ ಗಾಡಿ ಅಂತಲೇ ಹೇಳ್ಬೋದು ಸರ್ ಇದೆಲ್ಲ.
ಸರ್, ಟಾಪ್ ಎಂಡ್ ಗಾಡಿ ಸರ್.
ಟಾಪ್ ಎಂಡ್ ಗಾಡಿ ಫ್ರೆಂಡ್ಸ್, ಯಾರಾದರೂ ನೋಡ್ತಾರೆ ಡೈರೆಕ್ಟಾಗಿ ಬಂದು ಮಾತಾಡ್ಬೋದು. ಏನು ಕೊಟ್ಟು ಮಾಡ್ತೀರಾ ಸರ್ ಗಾಡಿಗೆ?
ಸರ್, 2,75,000 ಹೆಚ್ಚು ಕಮ್ಮಿ ಆಗುತ್ತೆ.
ಸೊ ಫ್ರೆಂಡ್ಸ್, ಒಂದು ಸಿಡನ್ ಗಾಡಿ 2,75,000ಕ್ಕೆ ಹೇಳ್ತಾ ಇದ್ದಾರೆ, ಅದು ಕೂಡ ಹೆಚ್ಚು ಕಡಿಮೆ ಅಂತ ಹೇಳ್ತಾ ಇದ್ದಾರೆ. ಯಾರಾದರೂ ನೋಡ್ತಾರೆ ಡೈರೆಕ್ಟಾಗಿ ಒಂದು ಮಾತಾಡಿದ್ರೆ, ಇನ್ಸೂರೆನ್ಸು ಕೂಡ ಫ್ರೆಶ್ ಇದೆ.
ಇನ್ಶೂರೆನ್ಸು ಫ್ರೆಶ್ ಇದೆ.
ಯಾರಾದರೂ ನೋಡ್ತಾರೆ ಡೈರೆಕ್ಟಾಗಿ ಒಂದು ಮಾತಾಡಿದ್ರೆ ಒಂದು ಬೆಸ್ಟ್ ಪ್ರೈಸ್ ಆಗುತ್ತೆ.
ಸರ್, 2013 ಮಾಡಲು, ಸೆಕೆಂಡ್ ಓನರು, 81,000 ಕಿಲೋಮೀಟರ್ ಓಡಿದೆ.
ಹಾಂ ಹಾಂ
RXL sir ಇದು.
Yes sir.
RXL 85 PS sir ಇದು.
ಓಕೆ.
ಪ್ರೈಸಿಂಗ್ ಬಂದು 5,30,000 ಹೇಳ್ತಾ ಇದ್ವಿ. ಜಿನಿಯನ್ ವೆಹಿಕಲ್ಲು.
ಹಾಂ ಹಾಂ ಓಕೆ
ಆಲ್ಮೋಸ್ಟ್ ನಿಮಗೆ ಟೈರ್ ಕಂಡೀಷನ್ ಎಲ್ಲ ಹೊಸದಿದೆ, ಸರ್ವಿಸ್ ಕೂಡ ಫ್ರೆಶ್ ಆಗಿದೆ.
ಓಕೆ. ಹಾಂ ಸರ್.
ಡ್ಯೂಯಲ್ ಏರ್ ಬ್ಯಾಗ್ ಬರುತ್ತೆ.
ಓಕೆ
ಫ್ಯೂಚರ್ ನೋಡೋಕೆ ಹೋದ್ರೆ ನೀವು AC, power steering, power window.
okay sir. Sir ಹಾಗೆ ಹಾಂ 5.30 ಪ್ರೈಸ್ ಹೇಳ್ತಿದ್ದಾರೆ, ಅದು ಹೆಚ್ಚು ಕಡಿಮೆ.
Sir, price ಬಂದು 5.30, ಹೆಚ್ಚು ಕಮ್ಮಿ ಆಗುತ್ತೆ.
ಸರ್, ಎಷ್ಟು ಕಿಲೋಮೀಟರ್ ಡ್ರಿವನ್ ಆಗಿದೆ ಅಂದರೆ?
89,000 ಓಡಿದೆ ಸರ್.
89,000 ಹೇಳ್ತಿದ್ದಾರೆ. ಗಾಡಿ ತುಂಬಾ ವೆಲ್ ಮೇಂಟೈನ್ ಇದೆ ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು. ಟೈರ್ ಕಂಡೀಷನ್ ಕೂಡ ಫೋರ್ ವೀಲರ್ ತುಂಬಾ ಚೆನ್ನಾಗಿದೆ, ಹೊಸ ಟೈರ್ ಇದೆ.
ಎಲ್ಲ ಹೊಸ ಟೈರ್ ಸರ್.
ಮತ್ತು ಗಾಡಿ ಯಾವುದೇ ಸ್ಕ್ರಾಚಸ್ ಆಗಲಿ ಡೆಂಟಸ್ ಇಲ್ಲ. ಯಾರಾದರೂ ನೀವು ನೋಡ್ತಾ ಇರೋ ಡೈರೆಕ್ಟಾಗಿ ಒಂದು ಮಾತಾಡಿದ್ರೆ ಒಂದು ಬೆಸ್ಟ್ ಪ್ರೈಸಲ್ಲಿ ಆಗುತ್ತೆ ಫ್ರೆಂಡ್ಸ್.
ಸರ್, ಇದು 2018 ಮಾಡಲು Baleno Delta, single owner sir.
okay.
43,000 kilometre ಓಡಿದೆ.
ಹಾಂ ಹಾಂ Okay sir.
ಸರ್ವಿಸ್ ಬಂದು 40,000ಕ್ಕಾಗಿದೆ. Tyre condition almost 80% tyre condition ಇದೆ.
Okay
Single owner, showroom maintained. ನಿಮ್ಮ ಫ್ಯೂಚರ್ ವೈಸ್ ಎಲ್ಲ ನೋಡೋಕೆ ಹೋದರೆ AC, power steering, four doors power windows ಬರುತ್ತೆ.
ಸರ್. ಹಾಂ ಹಾಂ ಓಕೆ. ಹಾಗೆ ಡ್ಯೂಯಲ್ ಏರ್ ಬ್ಯಾಗ್ ಬರುತ್ತೆ.
ಸರ್, ಡ್ಯೂಯಲ್ ಏರ್ ಬ್ಯಾಗ್ ಬರುತ್ತೆ ನಿಮಗೆ.
ಇಂಟೀರಿಯರ್ ಕೂಡ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಸರ್ ಇದನ್ನು.
ವೆಲ್ ಮೇಂಟೈನ್ ಸರ್ ಗಾಡಿ. ಲೋ ಮೈಲೇಜಲ್ಲಿ ನಿಮಗೆ ಕಮ್ಮಿ ಇದ್ದಿದ್ದು.
Okay sir.
Almost 80,000 90,000 ಓಡಿರೋ ಸಿಗುತ್ತೆ. ಬಟ್ ಇದು 43,000 ಕಿಲೋಮೀಟರ್ ಓಡಿದೆ, ಶೋರೂಮ್ ಮೇಂಟೈನ್.
Okay ಸರ್, ಫೈನಲ್ ಏನು ಪ್ರೈಸ್ ಮಾಡ್ತೀರಾ ಸರ್ ಗಾಡಿ?
6.5 ಹೇಳ್ತಾ ಇದ್ದೀನಿ ಸರ್, ಆರು ಕಾಲು ಕೊಡ್ತೀನಿ.
ಹಾಂ ಹಾಂ ಸೊ 6.5 ಹೇಳ್ತಿದ್ದಾರೆ ಫ್ರೆಂಡ್ಸ್, 6,50,000 ಹೇಳ್ತಿದ್ದಾರೆ. ಅದು ಕೂಡ ನೆಗೋಷಿಯಬಲ್ ಪ್ರೈಸ್ ಇದೆ. ಯಾರಾದರೂ ಒಂದು ಬೊಲೆನೋ ಒಂದು ಫ್ಯಾಮಿಲಿಗೆ ಗುಡ್ ಕಂಡೀಷನ್ ಯಾರು ನೋಡ್ತಾ ಇದ್ದಾರೆ ಡೈರೆಕ್ಟಾಗಿ ಹೇಳಿ ಸರ್.
ಸರ್, 2012 ಮಾಡಲು VDI sir.
ಹಾಂ ಸರ್.
1,26,000 ಕಿಲೋಮೀಟರ್ ಓಡಿದೆ, ಶೋರೂಮ್ ಮೇಂಟೈನ್.
ಓಕೆ.
ಗಾಡಿ ಬಂದು ಒಂದು 3 ಡೇಸ್ ಆಗಿದೆ ಸರ್.
ಹಾಂ ಹಾಂ
ಕಸ್ಟಮರು ಸ್ವಲ್ಪ ಏನು ಅಪ್ಡೇಟ್ ಮಾಡಿಲ್ಲ.
ಓಕೆ
ಸೀಟ್ ಕವರ್ ಎಲ್ಲ ಡ್ಯಾಮೇಜ್ ಇದೆ. ಆ ಥರ ಏನಾದ್ರು ಇದ್ರೆ ನಾನು ಸೀಟ್ ಕವರ್ ಎಲ್ಲ ಹಾಕಿಸ್ಕೊಡ್ತೀನಿ.
ಓಕೆ. ಸೀಟ್ ಕವರ್ ಕೂಡ ಹಾಕಿಸ್ಕೊಡ್ತೀನಿ ಅಂತ ಹೇಳ್ತಿದ್ದಾರೆ ಫ್ರೆಂಡ್ಸ್.
2012 ಮಾಡಲು, single owner.
ಹಾಂ ಹಾಂ 2012 ಮಾಡಲು, single owner.
Single owner. Almost tyre condition ಎಲ್ಲ ನಿಮಗೆ 60% ಟ್ರೆಡ್ ಇದೆ ಸರ್.
ಹಾಂ ಸರ್.
ಫ್ಯೂಚರ್ ವೈಸ್ ನೋಡಿದ್ರೆ AC, power steering, ನಾಲ್ಕು ಡೋರು ಪವರ್ ವಿಂಡೋಸ್ ಬರುತ್ತೆ.
ಓಕೆ, ಅಂದರೆ ಏನು ಪ್ರೈಸ್ ಮಾಡ್ತೀರಾ ಸರ್ ಗಾಡಿ?
ಸರ್, ಇದು ಪ್ರೈಸ್ ಬಂದು 6 ಲಕ್ಷ, ಹೆಚ್ಚು ಕಮ್ಮಿ ಆಗುತ್ತೆ. ಇದರಲ್ಲಿ ಇನ್ನೊಂದು ಕಲರ್ ಇದೆ, 13 ಮಾಡಲು, ಸ್ಕೈ ಬ್ಲೂ ಕಲರು.
ಓಕೆ okay friends.
ಅದು ಬಂದು 6 ಲಕ್ಷ, ಅದು ಸೆಕೆಂಡ್ ಓನರು. ಎರಡು Vehicle ಇದೆ ಎರ್ಟಿಗಾದಲ್ಲಿ, 7 seater ನಿಮಗೆ.
Okay okay. ಸೊ ಈ ಶೋರೂಮಲ್ಲಿ ಎರಡು ಗಾಡಿ ಎರ್ಟಿಗಾ ಇದೆ ಫ್ರೆಂಡ್ಸ್. ಯಾರಾದರೂ ನೀವು ನೋಡ್ತಾ ಇರೋದ್ರೆ ಡೈರೆಕ್ಟಾಗಿ ಬಂದು ಮಾತಾಡಿದ್ರೆ ಒಂದು ಬೆಸ್ಟ್ ಪ್ರೈಸ್ ಆಗುತ್ತೆ. ಈ ಗಾಡಿಗೆ ಒಂದು 6 ಲ್ಯಾಕ್ ಹೇಳ್ತಿದ್ದಾರೆ.
ಸರ್, ಆ ಗಾಡಿ ಬಂದು 1,66,000 ಹೊಡಿದೆ. ಇದು 1,26,000, 1,35,000 ಹೊಡಿದೆ.
ಹಾಂ, 1 ಲಕ್ಷ ಹಾಂ ಹಾಂ ಸರ್, ಗಾಡಿ ಬಂದು ನೋಡಿದ್ರೆ ಫ್ರೆಂಡ್ಸ್ ಒಂದು ನೆಗೋಷಿಯಬಲ್ ಪ್ರೈಸ್ ಆಗುತ್ತೆ, ಒಂದು ಬೆಸ್ಟ್ ಪ್ರೈಸ್.
ಕಿಲೋಮೀಟರ್ ಸ್ವಲ್ಪ ಹೆಚ್ಚು ಕಮ್ಮಿ ಹೇಳಿರ್ತೀನಿ ಸರ್. ಗಾಡಿ ಬಂದು ನೋಡೋಕೆ ಹೇಳಿ ಸಾಕು. ಪ್ರೈಸ್ ಆಗುತ್ತೆ
ಹಾಗೆ ನಮ್ಮ ವ್ಯೂವರ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ, ಸ್ವಲ್ಪ ಹೇಳ್ತೀರಾ?
ಸರ್. ಆಲ್ಮೋಸ್ಟ್ ಯಾವಾಗಲೂ ನಾನು ಒಂದೇ ಹೇಳೋದು, ನೀವು ಕೊಡೋ ದುಡ್ಡಿಗೆ ಒಳ್ಳೆ ಗಾಡಿ ತೊಗೊಳ್ಳಿ ಅಷ್ಟೇ, ಬೇರೆ ಏನು ಹೇಳೋಕ್ಕಾಗಲ್ಲ.
ಓಕೆ ಓಕೆ.
ನಿಮ್ಮ ಸಮಾಧಾನ ಆಗೋವರೆಗೂ ಗಾಡಿ ಓಡಿಸಿ.
ಸೊ ಹಾಂ ಹಾಂ
ನೀವು ಎಷ್ಟು ದೂರ ಆದರೂ ಟೆಸ್ಟ್ ಡ್ರೈವ್ ಮಾಡ್ಕೋಬೋದು.
ಓಕೆ
ನೀವು ಸಮಾಧಾನ ಆದಮೇಲೆ ವ್ಯಾಪಾರ ಮಾಡಿ. ವಿತೌಟ್ ಟೆಸ್ಟ್ ಡ್ರೈವ್ ನನಗೂ ವ್ಯಾಪಾರ ಮಾಡೋಕ್ಕೆ ಇಷ್ಟ ಆಗಲ್ಲ.
ಯಾಕಂದರೆ ಗಾಡಿ ಬಗ್ಗೆ ನೀವೇನೋ ತಿಳ್ಕೊಬೇಕು.
ಹಾಂ ಹಾಂ
ತಿಳ್ಕೊಂಡ್ಮೇಲೆ ನಾನು ವ್ಯಾಪಾರ ಮಾಡೋಕ್ಕಾಗೋದು. ನೀವೇನಿಲ್ಲ ಎಷ್ಟು ಕೊಡ್ತೀರ ಅಂದ್ರೆ ನನ್ನ ಕೈಲಿ ಏನು ಮಾತಾಡೋಕ್ಕಾಗಲ್ಲ. ಜಸ್ಟ್ ಟೆಸ್ಟ್ ಡ್ರೈವ್ ಮಾಡಿ, ನಿಮ್ಮ ಸಮಾಧಾನ ಆದರೆ ವ್ಯಾಪಾರ ಮಾಡಿ.
Thank you sir, thank you so much sir.
ಯಾವ ಗಾಡಿ.
ನೀವು ಆಲ್ರೆಡಿ ನೋಡಿದ್ರಲ್ಲ, ಇಷ್ಟು ಕಂಪ್ಲೀಟ್ ನಾವು ಡೀಟೇಲ್ಸು ನೀವು ಹೇಳಿದ್ದೀವಿ. ಯಾವ ಗಾಡಿ ಯಾರ್ಯಾರು ವ್ಯೂವರ್ಸ್ ನೋಡ್ತಾ ಇದ್ರಲ್ಲ, ಡೈರೆಕ್ಟಾಗಿ ನೀವು ಬಂದು ಸಹ ಮಾತಾಡಿಸ್ಬೋದು. ನಾವು ಸ್ಕ್ರೀನಲ್ಲಿ ಕಾಂಟ್ಯಾಕ್ಟ್ ನಂಬರ್ ಮೆನ್ಷನ್ ಮಾಡಿರ್ತೀನಿ. ಹಾಗೆ ಏನು ಅಂತಂದರೆ, ಯಾರಾದರೂ ವ್ಯೂವರ್ಸ್ ನೋಡ್ತಾ ಇದ್ರಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಹಾಗೆ ಶೇರ್ ಮಾಡಿ. ಸೊ ಹಾಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನೆಕ್ಸ್ಟ್ ಶೋರೂಮ್ ಜೊತೆ ಒಂದು ಹೊಸ ವೀಡಿಯೋ ಜೊತೆ ಬರ್ತೀನಿ. Thank you friends, thank you so much.